ये घूमने तो हुआ है।
ಇದು ಈ ಚಾ ಯಾರು ಮಾಡ್ಯಾರ ಅಂದ್ರೆ ನೋಡ್ರಿ, ಆಶೀಶ್ ಕುಮಾರ್ ಅವ್ರು ಚಾ ಮಾಡ್ಯಾರ ನೋಡ್ರಿ. ನಮ್ಮ ಸಣ್ಣ ಮಗ ಚಾ ಮಾಡ್ಯಾನ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಚಾ ಕೊಡಕತ್ತೀರಿ.
ನೋಡ.
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಮಿಕ್ಕಣ್ಣ ಸ್ಕೂಲ್ನಾಗ ರಾವಣ ಮಾಡಿ ತೊಗೊಂಡು ಬಂದಾರತ್ತ. ಹೋಗಿ ಸಿನ್ರ ನೋಡ್ರಿ, ಮತ್ತೆ ಇವು ತಂದ ನೋಡ್ರಿ, ಮಿಂಚು ಮಿಂಚಂದ ಏನೋ ತೊಗೊಂಬಂದನ, ಸ್ಟೋನ ಮತ್ತಂದ್ರೆ ಪೇಪರ ಮತ್ತಂದ್ರೆ ಈಗ ಗಮ್ ತೊಗೊಂಬಂದನ.
ಸ್ಟೋನ್ಸ್ ಭಾಳ ದೊಡ್ಡ
ಎಷ್ಟು ಸಲ ಗಮ್ ಕೊಡಿಸ್ಬೇಕು ನಿಮಗೆ ನಾವು, ಎಷ್ಟು ಸಲ ಪೇಪರ್ಗಳು ಕೊಡಿಸ್ಬೇಕು ಒಂದು ಮಾತನಾಗ ಹೇಳ್ಬಿಡ್ರಿ.
ಪೇಪರ್ ಇಲ್ಲ ನಮ್ಮಲ್ಲಿ.
ಹ್ಞೂ
ಇಲ್ಲ.
ಇಷ್ಟು ಸಾಕು ಮಾಡಿ ಇಟ್ಬಿಟ್ರೆ ಈಗ ಫಸ್ಟ್ ಸ್ನಾನ ಮಾಡು. ಅವ್ರಿಬ್ರು ಬರ್ಲಿ, ಅವ್ರಿಬ್ರದ್ದು ಅದ. ಈಗ ನೀ ಸ್ನಾನ ಮಾಡಿ, ಏನು ಹೇಳ್ತಿ? ನೀ ಸ್ನಾನ ಮಾಡು. ನೋಡ್ರಿ ಈಗ ಮಿಕ್ಕಣ್ ಹೋಗಿಸ್ರ ಎಲ್ಲ ಸಾಮಾನು ತೊಗೊಂಬಂದನ ಅವ್ರ ಪಪ್ಪನ ಜೊತೆ.
मम्मी, आज मैं स्पाइडरमैन के कपड़े पहनूंगा।
ಸ್ಪೈಡರ್ ಮ್ಯಾನ್ ಬೇಡಪ್ಪ, ಅವು ಬಾ ಇನ್ನ ಬೇಡ, ಇನ್ನ ಅವು ಇನ್ನ ಚಳಿಯಾಗ ಉಟ್ಕೋಕತ್ತ, ಆಮ್ಯಾಗ ಉಟ್ಕೋಕತ್ತ, ಈಗ ಬ್ಯಾಡಿಗೆ ಅನ್ಕತನ. ಒಟ್ಟ ಹೇಳಿದ ಮಾತು ಕೇಳಲ್ಲ ನೋಡ್ರಿ. ಬೆಳಗ್ಗೆ ಜಗಳದ ನಿಂತೆ ಶುರು ಆಗ್ಯದ್ರಿ ಈಗ ನಮ್ಮ ಮನ್ಯಾಗ ಬ್ಲಾಗ.
प्लीज
ಎಂಡ್ ಹ್ಯಾಂಗೆ ಆತದ ಅನ್ನೋದು ನನಗಂತೂ ಗೊತ್ತಿಲ್ಲ. ಅವ್ರಿಬ್ರು ಏನು ಚಿಕನ್ ಮಟನ್ನೇ ತರ್ಲಕ್ಕೆ ಹೋಗ್ಯಾರೋ ಏನು ಏನು ತರ್ಲಕ್ಕೆ ಹೋಗ್ಯಾರೋ ನನಗರೆ ಗೊತ್ತಿಲ್ಲ. ಸಾಮಾನು ತರ್ಲಕ್ಕೆ ಹೋಗ್ಯಾರ ನೋಡ್ರಿ ಇಬ್ರು ಅಪ್ಪ ಮಗ ಕಲ್ತಿಗೆ ಸೀನ.
अम्मा, ना स्पाइडरमैन उठकोता ಅಂತ.
ಎಷ್ಟು ಹೇಳಕತ್ತೀನಿ ರೀ, ಗಿಳಿ ಗಿಳಿ ಹೇಳ್ದಂಗೆ ಹೇಳತ್ತೀನಿ, ಒಟ್ಟ ಕೇಳಲಾಗ್ಯಾರ.
ಮಮ್ಮಿ,
ಒಂದು ನಾಲ್ಕು ದಿನ ಸುಮ್ಮ ಊರಿಗೆ ಹೋಗ್ಬಿಡ್ತೀನಿ. ನನಗೆ ಸಾಕಾಗ್ಯದ, ನಂಗೆ ತಲೆ ಚಿಟ್ಟಿಡ್ತದ.
ಮಮ್ಮಿ,
ಇಲ್ಲಿದ್ದಲ್ರಿ ನಾ ಒಂದು ಡಿಪ್ರೆಷನ್ದಾಗ ಬಂದ್ಬಿಡ್ತೀನಿ, ಒಂದು ನಾ ಸತ್ತೋಗ್ಬಿಡ್ತೀನಿ, ಇಲ್ಲ ಅಂತಂದ್ರೆ ನಾ ಏನು ಮಾಡಿಬಿಡ್ತೀನಿ ನನಗೆ ಗೊತ್ತಿಲ್ಲ ನೋಡ್ರಿ. ಇವ್ರು ಹೇಳಿದ ಮಾತಂತೂ ಮೂರು ಮಂದಿ ಕೇಳಲಾಗ್ಯಾರ ನೋಡಿ.
ನೋಡ್ರಿ ಫ್ರೆಂಡ್ಸ್, ನನ್ನ ಮಮ್ಮ ಮಮ್ಮಿ ನಾವು ಮಮ್ಮಿ.
ನಮ್ಮ ಮನ್ಯಾಗ ಏನು ಮಾಡ್ಬೇಕು ಗೊತ್ತೇ? ಮಾಡಿದ್ರೆ ಚಿಕನ್ ಮಟನ್ ಮಾಡಬೇಕು, ಬಿಟ್ರೆ ನಾವು ಬ್ಯಾಳಿ ಮಾಡಬೇಕು.
ಯಾಕಂದ್ರೆ ಅದ್ರಕ್ಕೆ ಪ್ರೋಟೀನ್ ಇರ್ತಾವ.
ತರಕಾರಿ ನಮ್ಮ ಮನ್ಯಾಗ ಮಾಡಪ್ಲೇ ಇಲ್ರಿ.
No, no, not allowed my not allowed this soma vegetable. Not allowed. Okay. <laughs>
ಇನ್ನ ಇಂಗ್ಲೀಷ್ ಬಂತಿದ್ದ ಬಾಯ್ತು ಗಪ್ ಮುಚ್ಕೊಂಡು ಕುಂದರು.
अरे हमारी मम्मी, हमारी मैम कहती कि स्कूल में
ನಿಮ್ಗೆಲ್ಲರಿಗೂ ಅನ್ನಿಸ್ತದೆ ಏ ಇವ್ರು ಎಷ್ಟು ಚಂದ ಇರ್ತಾರಂತ. ಹಿಂದಿಂದೆಲ್ಲ ಎಲ್ಲರೂ ತೋರ್ಸಕ್ ಹೋಗಂಗಿಲ್ಲ, ಎಲ್ಲರ ಮನೆ ದೋಸದಾಗ ತೂತಿ ಅದ ರೀ.
हम्म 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 ಸುಮ್ಮನೆ ನತ್ತೊಳ್ಳೆ ಸುಮ್ಮನೆ ಈರುಳ್ಳಿ ಸುಮ್ಮನೆ ಹಾಡ
ನಾರೇ ಓಪನ್ ಆಗಿ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ನಂಗೆ ಮುಚ್ಚು ಮರಿನೂ ನನ್ನ ಕೈನಿಂದ ಆಗಂಗಿಲ್ರಿ. ಮನುಷ್ಯ ಅರ್ಥ ಮಾಡ್ಕೋಬೇಕು.
मम्मी, उस पे स्पाइडरमैन के कपड़े पहन रहा हूँ, स्पाइडरमैन वाले।
ಸಂತೋಷ್ ಹ್ಯಾಂಗ್ ಮಾಡ್ತಾರ ನೋಡ್ರಿ, ಸೇಮ್ ಆಸ್ it is ಚಿಕ್ಕು ಮಿಕ್ಕು ಮಾಡ್ತಾರ ನೋಡ್ರಿ, same to same ditto xerox.
मम्मा
ಪ್ರೀತಿ ಮಾಡಲ್ಲ ಅಂತ ಏನು ಹೇಳ್ತೀರಿ, ರೆಸ್ಪೆಕ್ಟ್ ಮಾಡಲ್ಲ ಅಂತ ಹೇಳ್ತೀರ. ಊಟದ ಮಾಮ್ಲಾದಾಗ ನೋಡ್ರಿ ಮಾತು ಮಾತ್ರ ಒಟ್ಟ ಕೇಳಂಗಿಲ್ಲ ನೋಡ್ರಿ.
मम्मा, मैं स्पाइडरमैन के कपड़े पहन।
ಸ್ಪೈಡರ್ ಮ್ಯಾನ್ ಬೇಡ, ಸೀದಾ ಗಪ್ಪಾಗ ಮೈ ತಕೊಲ್ಲ ಅಂದ್ರೆ ನಿನಗೆ ಹೋಳಿಗೆ ಬೀಳ್ತಾವ ನೋಡಿ.
बाय।
ಈಗ ನಂಗೆ ಹೇಳತ್ತೀನಿ ನಿನಗೆ. ನಾ ನೋಡ್ರಿ ಈಗ ಬಡ ಬಡಗ ಇಷ್ಟು ಹಾಸಿಗೆ ತೆಗ್ದೀನಿ, ಎಲ್ಲ ಮಾಡೀನಿ, ಎಲ್ಲ ಮನಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಕೆಸ ನೀಟಾಗಿ ಕುಂತು ಬಿಟ್ಟಿವಿ ನೋಡ್ರಿ. ಈಗ ನೀ ಪಟ್ಟಂತ ಹೋಗಿ ಮೈ ತಕೊಂಬ. ಈಗ ಹೋಗು, ಸರ ಸರ ಹೋಗು, ಸರ ಸರ ಹೋಗು. ಜರ ಇವ್ನಿಗೆ ಕ್ಲಾಸ್ ತೊತ್ತೀನಿ ರೀ, ಆಮೇಲೆ ಮಾತಾಡ್ತೀನಿ ಅಂತಾರೆ. ಏನು ತೊಗೊಂಬಂದಿದ್ದು?
ಕಿಂಡರ್ ಜಾಯ್ ಇದು ಕಿಂಡರ್ ಜಾಯ್ ಅದ.
ಹೆಸರು ನೋಡಿಲ್ಲ. ಇದು ಸ್ಕೋಚೋ ಬೋನ್ಸ್. ಪಕಡೋ ಜಾ ಮೇರಾ ಬರಾಬರ್ ಬಸ್.
ನೋಡ್ರಿ ಈಗ ಮಟನ್ ತೊಗೊಂಬಂದು ಹೆಂಗ ಎರಡು ಪರ್ಗಳಿಗೆ ತೊಗೊಂಡು ಕೆಸೇನ್ರ ಕೂತ ನೋಡ್ರಿ ಈಗ ಸಂತೋಷ್ಗ.
हम बुर्ज खलीफा के एक रूम में रह रहे हैं।
ನಾಚಿಗಿ ಶರಮ್ ಅದು ಏನಿಲ್ಲ. ನೀವು ಅಂತೀರಲ್ಲ ಯಾಕೆ ಬೈತೀರಿ ಯಾಕೆ ಬೈತೀರ ಅಂತ, ಇನ್ನು ಮುಂದೆ ನನ್ನ ಕಮೆಂಟ್ನಾಗ ಹಾಕಿರಿ ನೀವು, ಇವ್ನಿಗೆ ತೋರಿಸ್ತೀನಿ ನಾ.
हेलो यार, यार ಇಲ್ಲ, ಯಾರ್ ಮಾಡ್ಲಕ್ ಹೇಳಿದ್ರು ಪಪ್ಪ? ಯಾರ್ ಮಾಡ್ಲಕ್ ಹೇಳಿದ್ರು?
मम्मी
ಹೇಳಿದ್ದೆ ಯಾವ್ದೇ ಒಂದು.
मम्मी मम्मी
हाँ
ನಾನೇ ನಿಮಗೆ ನಿಮ್ಗೆ ಬೇಕಾಗಿದ್ದು ಮಾಡ್ಕೊಂಡ್ ತಿನ್ನು ಅಂತ ನೀ ನನ್ನ ಕೆಲೆ ಆಗಲ್ಲ ನೋಡ್ರಿ.
ಏ ಕಾಡ್ಬೆ.
ತರಕಾರಿ ಮಾಡ್ತಾರೆ ತಿನ್ನಂಗಿಲ್ಲ ಅವ್ರು, ಬಾಯಾಗ ಇಟ್ಟಂಗ ಆಗ್ತದ ಏನಾರೇ.
हेलो, आपने बनाने को बोला था इसलिए आए हम।
कट करो भाई, कट करो कट करो।
ಹೌದು, ಕಟ್ ಮಾಡಲ್ಲ, ಇದೆ ಇದೇ ಹಾಕ್ತೀನ.
हाँ
ಇದು ನಿಮ್ಮ ಮುತ್ಯನೂ ನೋಡ್ತಾರೆ, ನೀವು ನೋಡ್ರಿ, ನೀವು ನೋಡ್ರಿ ಅಂಕಲ್, ನೋಡ್ರಿ ನಿಮ್ಮ ಮಗನ್ ನೋಡ್ರಿ, ಕಾಂಡಗಳು
मम्मा नीने ಅಂದಿದಿ.
हाँ मैं तो और भी ನನಗೆ ಬೇವಜ ಬೈತ್.
ನೋಡ್ರಿ. ಮತ್ ಬೈತಾರ, ನೀವು ಮಾಡ್ತಿರೋದಕ್ಕೆ ಬೈತಾರ ಅವ್ರು, ಸುಮ್ ಸುಮ್ಮನೆ ಬೈತಾರೇನವ್ರು?
पापा अपने गांव में जाना, हम नहीं रहेंगे।
ನಾನೇ ಎಲ್ರೇ ಹೋಗ್ತೀನಿ ರೀ ಮನಿಗೆ ಬಿಟ್ಟು, ಇಲ್ಲ ಅಂದ್ರೆ ನಾ ಎಲ್ರೇ ಊರ್ಗಿರ್ ಹಾಕೊಂಡು ಸತ್ತೋಗ್ಬಿಡ್ತೀನಿ ನೋಡ್ರಿ. ಅವ್ರ ಕಾಲಾಗ ನನಗೆ ಅಟ್ಟ ಸಾಕು ಸಾಕಾಗ್ಯದ. ಹಾ, ಅದೇ ಪ್ರೂಫ್, ಇದು ವಿಡಿಯೋನೇ ಅದ ಪ್ರೂಫ್, ನೀ ಏನ್ ಟೆನ್ಷನ್ ತಗೋಬೇಡ.
पापा मम्मी
ನಿಮ್ ಇಬ್ಬರದು ನಿಮ್ ಮೂರು ಮಂದಿ ಹುರುಣ್ ಹೇಳ್ದಲ್ಲ ಪಾಪ ಎಲ್ಲರೂ ಎದಿ ಹೊಡ್ಕೊಂಡ್ ಬಿಡ್ತಾರ ಅವ್ರು ಬಿ. ಡೇಟ ಡೇಟ ಇನ್ನೊಂದ್ ಇನ್ನೊಂದ್ ಸ್ವಲ್ಪ ದಿನ ನಿಂದ್ರ ಸತ್ತ ಗೊತ್ತಾಗ್ತದ ನಿಮ್ ಮೂರು ಮಂದಿ ತಿನ್ಕೋ. ನೋಡ್ ನೋಡ್ತೀನಿ ಹೆಂಗೆ ಹಾರ್ತಾರ ನೋಡ್ರಿ. ಈಗ ಭಾಬಿ ಅಂದ್ರ ಮಟರ್ ಪನ್ನೀರ, ಮತ್ತಂದ್ರ ಪೂರಿ, ಮತ್ತಂದ್ರ ಇದು ಖೀರ್ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಈಗ ಇತವ್ರ ಮನೆ ಪೂಜಾ ಮಾಡ್ಯಾರಂತ್ರಿ. ಅಂದ್ರ ಅವ್ರ ಅತ್ತಿ ಮಾವ ಇಲ್ಲಲ್ರಿ, ಪ್ರಣವ್ರದು ಅಜ್ಜಿ ತಾತ ಇಲ್ಲ ತೀರ್ಕೊಂಡಾರ, ಅದಕ್ಕೆ ಇದು ಪೂಜಾದು ಮಾಡ್ತಾರಲ್ಲ ಹಂಗಂತ ಕೇಸಿಂದ್ರ ಭಾಬಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಅದಲ್ಲ ಈಗ ಅಂಕಲಿಗೆ ಕೊಟ್ಟು ಕಳಿಸ್ತೀನಿ. ಏನ್ ತಂದು ತೋರಿಸ್ತೀನಿ ನನಗೆ ನೀ? ಏನ್ ತಂದು ತೋರಿಸ್ಲತ್ತಿದಿ ನೋಡಿ, ಕುಂಡಿ ಕುಂಡಿ ಹೆಂಗೆ ಮಾಡತ್ತೆ ನೋಡ್ರಿ. ಈಗ ವಿಡಿಯೋ ಮಾಡತ್ತೀನಿ, ಏನ್ ತಂದು ತೋರಿಸ್ದೆ ನನಗೆ? ಬೇಕಂತ ಚಿಕನ್ ಮಟನ್ ತಂದು ತೋರಿಸ್ತಿ. ಮಿಕ್ಕಿ ಅವ ಹ್ಯಾಂಗ್ ಬಂದು ತೋರಿಸ್ದೆ ನನಗೆ? ಹೆಂಗೆ ತಂದು ತೋರಿಸ್ಲತ್ತಿದ?
ನಂಗ್ ಗೊತ್ತಿಲ್ಲ.
ಹಂಗೆ ತೋರಿಸ್ತಿ ನನಗ, ತೋರಿಸಿ ತೋರಿಸಿ ತಿತ್ತಿ ನನಗ. ನೋಡ್ ನೋಡ್ ನೋಡ್, ನೀ ಮಾಡ್ ಎಟ್ ಖುಷಿ, ಎಟ್ ಎದ್ರ ಖುಷಿ ಆಲತ್ತದ ನಿನಗೆ ಇಟ್ಟು ಹೇಳಿ. ಇಲ್ಲ ಖರೆ ಖರೆ ಹೇಳು, ಎದ್ರ ಖುಷಿ ಆಲತ್ತದ ಇಟ್ಟು ಹೇಳು. ನನ್ನ ಸುಳ್ಳು ಹೇಳಿದಕ್ಕ ಅಟ್ಟು ಮಜಾ ಬರ್ಲತ್ತದ ನಿನಗ. ಅವ್ನ ಮಾರಿ ಮ್ಯಾಗ ಖುಷಿ ನೋಡ್ರಿ ಅವ್ನ ಮ್ಯಾಗ. ಏಯ್ ಅವ ಸುಳ್ಳು ಹೇಳ್ತಾರ ನೋಡ್ರಿ.
ಹ್ಮ್ ಇದು ಇದು ಯಾರಿಗೆ ಕಾಣಿಸ್ತು ವಿಡಿಯೋ ನೀ?
ಯಾವ ಇದು ನಿಮ್ಮ ಪಪ್ಪಗೆ ಕಳ್ಸ್ಲತ್ತೀನಿ,
पापा डर गए। अरे बाबा मैं तो डर गया।
ಇದು ನಿಮ್ಮ ಪಪ್ಪಾಗ ವಿಡಿಯೋ ಕಳ್ಸ್ಲತ್ತೀನಿ. ಅವ ಅವ ಸುಳ್ಳು ಹೇಳ್ತಾನ ನೋಡ್ರಿ, ಅವಾಗ ಅವನಿಗೆ ಭಾಳ ಖುಷಿ ಆಗ್ತದ್ರಿ. ನನಗೆ ಸುಳ್ಳು ಹೇಳ್ಬೇಕ್ರಿ ಅವ. ಅವನಿಗೆ ನೋಡ್ರಿ, ಅವನಿಗೆ ಏನು ಹಿಗ್ಗಿ ಹಿರಿಕೆ ಆಗಿ ಅವನಿಗೇನು ಏನು ಸಿಕ್ಕಂಗ ಆಗ್ತದೇನೋ ಇವನಿಗೆ.
ನಾನು ಹಂಚ್ಕೊಂಡು ಬಾಬಾ ಕಳ್ಸ್ಕೊಂಡು
ನಿಮ್ಮ ಬಾವಾಗೆ ಕಳಿಸ್ತೀನಿ ಇದು.
ಹಂಚ್ಬೇಡ ಛೀ.
ಅಂಕಲ್ ನೋಡ್ರಿ ನನಗೆ ಏನ್ ಮಾಡ್ತಾನ ಗೊತ್ತದ ರೀ, ಮಟನ್ ತಗೊಂಬಂದ್ ಕಸನ ಹಿಂಗ ಹಿಂಗ ನನ್ ಮಾರಿ ಮ್ಯಾಗ ಇಡ್ತಾನ ನೋಡ್ರಿ ಅಂಕಲ್.
ಅಂಕಲ್ ಅಂಕಲ್ ಗೊತ್ತಿಲ್ಲ ಎಲ್ಲ ಹೋಗ್ಯಾರ.
ಇದ್ ತಗೊಂಡ್ ಬರವ ಹ್ಯಾಂಗ್ ಮಾಡಕತ್ತಿದ್ದಿ?
ಅಂಕಲ್ ಎಲ್ಲ ಹೋಗ್ಯಾರ.
ಹಾಕದನ
ನನ್ ಮಾರಿ ಮಾರಿ ಮ್ಯಾಗ ತಂದು ತೋರಿಸ್ತೀನಿ ನನಗ. ನೀನೇ ತಿನ್ನು, ನಾ ತಿಂದರ್ ನೋಡಿ.
ನೀ ತಿನ್ನಂತಿಲ್ಲ, ನೀವು ವಾಸನ ಬಿದ್ದು ಹೋಗ್ಬಾರ್ದು.
ನಾ ತಿನ್ನಲ್ಲ, ನಾ ವಾಸನ್ ಬಿ ತಗೋಲ್ಲಂಗ ಅಡಾಸ್ ಬಿ ನಿಂತಿಲ್ಲ.
ಎಲ್ಲ ನರ ರಂಧ್ರಗಳು ಮುಚ್ಕೊಂಡ್.
ನೀನೇ ಮುಚ್ಕೊಂಡ್ ಕುಂದರ್ ಎಲ್ಲ. ರಾವಣ್ ಮಾಡ್ಲತ್ತನ್ ಪ್ರಾಜೆಕ್ಟ್ ಸಲುವಾಗ ಇಲ್ಲಿ ನೋಡ್ತೇಲಿ ಔಟ್ ಔಟ್ ಮಾಡಿಟ್ಟಾನ ನೋಡ್ರಿ.
ನೋ ಪ್ರಾಜೆಕ್ಟ್, ಇಲ್ಲೊಂದು ಪ್ರಾಜೆಕ್ಟ್ ಬೇಕಾದ್ರಿ.
ಕ್ಯಾ ಬೋಲ್, ಏನ್ ಗ್ಯಾಸ್?
ಎಸ್.
ಕಲ್ಲಾಸ್
ನೋಡ್ರಿ, ನಾ ಈಗ ಏನ್ ಮಾಡತ್ತೀನಿ ಅಂದ್ರೆ ನೋಡ್ರಿ, ಫೇಶಿಯಲ್ ಮಾಡಕತ್ತೀನಿ. ಯಾರ್ದು ಮಾಡಕತ್ತೀನಿ ಅಂದ್ರೆ ಈಕಿನ ಹೆಸರು ಅದ ರೀ ಲಿಡಿಯಾ ಅಂತ ಕೇಸಿನ ಕ್ರಿಶ್ಚಿಯನ್ದವ್ರ ರೀ, ನಮ್ಮ ಮನೆ ಪಕ್ಕದವ್ರೇ ಹರ ರೀ. ಸೊ ಇಬ್ರು ಫ್ರೆಂಡ್ಸ್ ಆಗ್ಬಿಟ್ಟಿವ್ರಿ ಈಗ. आपको कैसा लग रहा है?
अच्छा लग रहा है।
अच्छा लग रहा है ना?
हम्म।
फेस अच्छा लग रहा है?
हम्म।
ग्लो आ रहा है? अभी इसका ना थोड़ी देर बाद चले बाद पता चलेगा ना कि कैसा हुआ है, क्या आएगा।
हम्म।
ಅವ್ರು ಆಕ್ಚುಲ್ದಾಗ ನೋಡ್ರಿ ಕೇರಳ ಸೈಡ್ದವ್ರ ರೀ, ನಾವು ಕರ್ನಾಟಕ ಅವ್ರ ಕೇರಳ ಸೈಡ್ದವ್ರು ಆಜು ಬಾಜು ಮನೆಯವರೇ ಇದ್ದೀವಿ ನೋಡ್ರಿ ನಾವು. अच्छा लगा आपको?
मेरे को अच्छा लग रहा है।
अच्छा लग रहा है ना? एकदम सॉफ्ट सॉफ्ट, एकदम एकदम ब्यूटीफुल ब्यूटीफुल लगे।
हम्म।
लेकिन इसका ग्लो है ना कल तक आएगा और फेस पे ना एकदम होता है, एकदम शाइनी शाइनी सा लगेगा वो एकदम कल तक। ಮಸ್ತ್ ಕಾಣಿಸ್ಲತ್ತಾಳ, एकदम ಕ್ಯೂಟ್ ಕ್ಯೂಟ್ ಕಾಣಿಸಕತ್ತಾಳ ನೋಡ್ರಿ. ಈಗ ಅಡ್ಗೆ ರೆಡಿ ಆಗ್ಯದ, ಊಟ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಇಲ್ಲಿ ನೋಡ್ರಿ, ಮಟನ್ ಮಾಡ್ಯಾನ ನನ್ನ ಸಂತೋಷ.
हाथ में ऐसे तो मालूम होता है, हाथ में मेरा गुस्सा नहीं बेटा, मैं फाड़
ಈಗ ಮಸ್ತ್ ಟೇಸ್ಟಿ ಅದ. ಈಗ ಮಟನ್ ರೆಡಿ ಆಗ್ಯದ ನೋಡ್ರಿ. ಮತ್ತಂದ್ರ ರೈಸ್, ಉಳ್ಳಾಗಡ್ಡಿ, ನಿಂಬೆಕಾಯಿ ಮತ್ತಂದ್ರೆ ಶೌಂತಿಕಾಯಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಕತ್ತೀರಿ. ಇದು ನೋಡ್ರಿ, ಈಗ ಮಟನ್ ಯಾರಿಗೆ ಹಾಕೊಡ್ಲಕತ್ತದ ಅಂದ್ರೆ ಶಿವನ್ಯಾಗ ಹಾಕೊಡ್ಲಕತ್ತದ ನೋಡ್ರಿ. ಮಸ್ತ್ ಅನ್ನತ್ತ ಟೇಸ್ಟಿಯಾಗಿ ಮಟನ್ ರೆಡಿ ಆಗ್ಯದ. ಈಗ ಅವ್ರಿಗೆ ಕೊಡಂಬರ್ರಿ. ನೋಡ್ರಿ, ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಈಗ ಮಾರ್ಕೆಟ್ ಹೋಗ್ಲಕತ್ತೀವಿ ನೋಡ್ರಿ.
Air pollution, air pollution.
ಚಿಕ್ಕು ಮಿಕ್ಕು ನಾನು ಸಂತೋಷ. ಈಗ ಓಯ್ ಓಯ್, ಈ ಕಡೆ ನೋಡ್.
ಮಮ್ಮ, ಇದು ಎಲ್ಲ ಪೊಲ್ಯೂಷನ್ ಅದ ನೋಡ್. ಮಮ್ಮ, ಇದೆಲ್ಲ ಪೊಲ್ಯೂಷನ್ ಅದ.
ಓ, ಇದು ಪೊಲ್ಯೂಷನ್ ಅದ ಇವೆಲ್ಲ?
Air pollution,
ಅವೆಲ್ಲ ಪೊಲ್ಯೂಷನ್ ಅವ ನೋಡಿ. ಇವ್ರಿಗೆ ಜರ ಬುಕ್ಸ್, ನೋಟ್ ಬುಕ್ ಅದು ಕೊಡ್ಸ್ಕೊಂಡ್ ಬರೋದದ ರೀ.
air pollution, air pollution.
ತೋರ್ ಇಬ್ಬರಿಗೆ ಚಪ್ಪಲ್ನು ತಗೊಂಬರೋದು. ಅದಕ್ಕೆ ಈಗ ಹೊಂಟೀವ್ ನೋಡ್ರಿ ಮಾರ್ಕೆಟಿಗೆ.
ये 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 वाला कौन सा कोई कौन सा पोल्यूशन है भाई?
ಇಲ್ಲಿ ನೋಡ್ರಿ, ಈಗ ರಾವಣ ಮಾಡೋ ತಯಾರಿ ನಡ್ದದ್ ನೋಡ್ರಿ ಈಗ.
ಇಲ್ಲ ನೋಡು ಮಮ್ಮ, ಇಲ್ಲಿ ಇಲ್ಲಿ
ಈಗ
ओ भाई, यहाँ मूछे बन गई, पूछे देख
ಇಲ್ಲಿ ಆಲತ್ತಾವ ನೋಡ್ರಿ ಈಗ.
इन अरे
ನೋಡ್ರಿ, ಈಗ ಇಲ್ಲಿ ಬುಕ್ ಸ್ಟಾಲ್ ಬಂದೀವ್ರಿ ಈಗ ಬುಕ್ಸ್ ತಗೊಳಕ್ ಇವ್ರು.
निकाल।
ಕೇಳವನಿ ಬೈ, ಅವನಿಗೆ ಕೇಳಲ್ಲ ಈಗ ನೋಡಗ ಅಲ್ಲಿ ಕೇಳ. ನೋಡ್ರಿ, ಈಗ ಬುಕ್ಸ್ ತಗೊಂಡಿವ್ ನೋಡ್ರಿ. ಈಗ ಬುಕ್ಸ್ ತಗೊಂಡ್ ಹೋಲತ್ತಿ ನೋಡ್ರಿ. ಇವ್ರೇ ಹರ ಓನರ್. भैया, भैया, बुक्स कब लेके आओगे वो बाकी वाले?
हम आपको बुक से देंगे परसों।
परसों पक्का ना?
यस।
अब दो रह गए देखो भैया. ನೂರು नहीं, ನೂರು.
नूरू।
ನೂರು ನಡಿ, ಅಲ್ಲಿ ಕೊಡಿಸ್ತೀನಿ ಬಾ. ಅಲ್ಲಿ ಅಲ್ಲಿ ಸಣ್ಣ ಪೌಚ್, ದೊಡ್ಡ ಪೌಚ್. ಈಗ ಹೋಗಂಬರ್ರಿ. ಬಂಟ ಅಂತಾರ ಏನಂತಾರಿ ನೋಡ್ರಿ ಈಗ. ಇದು ಕುಡಿತಾನಂತ. ಏನ್ ಮಾಡ್ತೀನಿ?
ನಂಗೆ ಗೊತ್ತಿಲ್ಲ.
ठंडा वाला कहाँ है भैया? ಅಂದರೆ ಇವ ಅಂದ್ರೆ ಈಗ ಇದು ಮಾಡ್ತಾನಂತದ, ಕುಡಿತಾನಂತ ನೋಡ್ರಿ. ಛೇ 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 ಛೇ.
ಯಪ್ಪೋ, ಆಯ್ತು.
ಖುಷಿ ಫುಲ್. ಎಟ್ ಖುಷಿ ನೋಡೋನಿಗ, ಅವನಿಗೆ ಖುಷಿ ಎಟ್ ನೋಡೋನಿಗ.
ಹ್ಮ್ ಉಸ್ಕೋ ಬಿ they ದೇನಾ ಎಷ್ಟು ಫುಲ್ ಪಾರ್ಟಿಗಳು ನಡ್ದದ್ ನೋಡ್ರಿ ಈಗ. ಚಂದದ ಟೇಸ್ಟ್. ಹೊರಗೆ ಬಂದ್ರ ಮುಗೀತ್ರಿ ಅವ್ರಿ.
पापा ने तो पिया है, ले लो.
ನಾವಲ್ಪ.
ಒಂದೇ ಒಂದ್.
ಹೇಳಿ ಹೇಳಿ ಕೇಳತ್ತೀನಿ ಹೇಳು.
ಭಾಳ ಚಂದದ.
ಎಷ್ಟು ಖುಷಿ ಆಲತ್ತದ್ರಿ ಸಂತೋಷ ಅವ್ನ ಮಾರಿ ಮ್ಯಾಗ ಖುಷಿ ನೋಡ್ರಿ ನೀವು. ಅವನಿಗೆ ಖುಷಿನೇ ತಾಳ್ಕೋಕ್ ಆಗಲ್ಲ ಆಗ್ಯದ್ರಿ. ಅಂದ್ರೆ ನನ್ ರೊಕ್ಕ ಖರ್ಚು ಆಲತ್ತಾವಂತ್ರಿ, ಅದಕ್ಕೆ ಅವನಿಗೆ ಖುಷಿ ಆಲತ್ತದ. ನಾ ಒಂದ್ ಎರಡ್ ದಿನ ಖರ್ಚ ಮಾಡ್ತೀನಿ ಬಟ್ ಇವತ್ತು ತಿಂಗಳ ಪೂರ್ತಿ ಖರ್ಚೆ ಮಾಡ್ಬೇಕಲ್ರಿ. ನೋಡ್ರಿ ಈಗ ಪೈನಾಪಲ್ ತಗೊಲತ್ತಿ ನೋಡ್ರಿ, ಎಷ್ಟು ಚಂದವ ನೋಡ್ರಿ. ಎಷ್ಟು ದಿನ ಆದವ ಪೈನಾಪಲ್ ತಿಲ್ಲತ್ತೀನ ಅಂದವ್ರಿಗೆ ನೋಡ್ರಿ. ಈಗ ಚಪ್ಪಲ್ ತಗೊಂಡಿವಿ. ಯಾವ ಚಪ್ಪಲ್ ತಗೊಂಡಿವಿ ಒಂದ್ ಕೆಸಿಂದ
ಚಪ್ಪಲ್ ತಂದಿವಿ.
ಮನಿಗೆ ಹೋಗಿ ಕೆಸಿಂದ್ರ ನೋಡಕತ್ತಿರತ್. ಹರ್ದದು ಬಾಜುಲ ಶರ್ಟ್ ಹರ್ದ ಎಟ್ರ ಬದ್ಮಾಶಿದ ಅಂತೀನಿ. ಬರೇ ಬಟ್ಟಿ ಹರ್ಕೋತ ನೋಡ್ರಿ ಇವ.
ಯಾಕಡೆ ಅದ?
ಬಾಜು ಒಂದ್ ಶರ್ಟ್ ಹರ್ದದ
ಛೀ.
ನೋಡ್ರಿ. ಈಗ ಸೇಬ್ ತಗೋಲಕತ್ತೀನಿ ನೋಡ್ರಿ. ಅದೆಲ್ಲ ಚಂದ ಅವ ರೀ ಸೇಬ್ ಅದೆಲ್ಲ.
ನಾ ಛೋಲೆ ಭಟೂರೆ ತೋರ್ಸ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಕೂಪನ್ ಸಿಗ್ತದ, ಕೂಪನ್ ತಿಂತೀವಿ.
ಇದು ಕೂಪನ್ ಕೊಡ್ಬೇಕು, ಆವಾಗ ಸಿಗ್ತದೆ.
ಹಾ, ಇಲ್ಲಿ ಭಟೂರೆ ಆಲತ್ತವ ನೋಡ್ರಿ. ಇಲ್ಲಿ ಆಗ್ಯಾವ, ಇಲ್ಲಿ ಆಲತ್ತವ, ಅಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಡೋ ಅದ. ಅಲ್ಲಿ ಎಲ್ಲಾ ಪ್ರೊಸೆಸರ್ ನಡೀತದ ನೋಡ್ರಿ. ಬಿಸಿ ಬಿಸಿ ಆಗ್ಬತ್ತಾವ ನೋಡ್ರಿ. ಇಲ್ಲ ಆಲತ್ತ, ಅವ್ರು ಹಾಕ್ಲತ್ತಾರ, ಇಲ್ಲ ಆಲತ್ತದ.
और भैया बना रहे भटूरे, बोलो।
ಇವ್ರು ಮಾಡ್ಲತ್ತಾರ, ಇಲ್ಲಿ
वो इधर भैया, वो भैया बना रहे।
ಅವ್ರು ಡೋ ಮಾಡ್ಲತ್ತೀರಿ ನೋಡ್ರಿ.
ಇಲ್ಲಿ ಚೋಲೆ ಭಟೋರೆ ತಗೊಂಡಿ ನೋಡ್ರಿ. ಬರೆಲ್ಲವ್ರು ಕಲ್ತ್ಕೇಸಿಂದ್ರ ತಿನ್ನಾಕತ್ತಿರತ್ತ. ಚಿಕ್ಕು ಮಿಕ್ಕು ಫುಲ್ ಎಲ್ಲಿ ವೇಟ್ ಆಗಲ್ಲ ಆಗ್ಯದ, ಅವ್ರ ಇಬ್ರು ತಿಲ್ಲತ್ತಾರ. ಹೆಂಗದ ಮಮ್ಮ? ಹೆಂಗದ ಚಿಕ್ಕ? ಇಲ್ಲಿ ನೋಡಿ ಎಷ್ಟು ಜನ.
ಸಂಡೆ ಸಂಡೆ ಸಿಗ್ತದ ನೋಡಿ.
ಹಾ, ಸಂಡೆ ಸಂಡೇ ಸಿಗ್ತದ ಖರೆ, ಬಟ್ ಎಲ್ಲರೂ ತಿಲ್ಲತ್ತಾರ ನೋಡ್ರಿ. ಡೆಲ್ಲಿದಾಗ ಸಿಗಂತ ಚೋಲೆ ಭಟೋರೆ ಮತ್ತೆ ಎಲ್ಲಿ ಸಿಗಲ್ಲ ನೋಡ್ರಿ. ಇವ್ರು ನೋಡಿ ನೀರ್ ತೊಗೊಂಡ್ ಬಂದಾರ ನೋಡ್ರಿ ಈಗ.
ನೋಡಿ, ಭಟೋರೆ ತಿನ್ಕತ್ತಾರ, ಚೋಲೆ ಭಟೋರೆ.
ಮೆಣಸಿನ್ಕಾಯಿ ನೋಡ್ರಿ, ನನಗೆ ಮೆಣಸಿನ್ಕಾಯಿ ಎಂತದ್ ಕೊಟ್ಟಾರ್ರಿ. ಚಿಕ್ಕು ಮಿಕ್ಕುಗೋಸ್ಕರ ಈಗ ಬಿಸ್ಕಿಟ್ ತೊಗೊಂಡಿವಿ ನೋಡ್ರಿ. ಇವೆರಡು ಪ್ಯಾಕೆಟ್ ತೊಗೊಂಡಿವ್ರಿ, ಇವೆರಡು ಪ್ಯಾಕೆಟ್ ತೊಗೊಂಡ್ ಹೊಲತ್ತೀವಿ ನೋಡ್ರಿ.
ಇದು ಬಟರ್ ಡಿಲೈಟ್ ಅದ, ಫಿಫ್ಟಿ
ಹಾ, ಇಲ್ಲಿ ಶಾಪ್ ನಿಂದ ತಗೊಂಡಿವಿ ನೋಡ್ರಿ ಈಗ.
ರುಪೀಸ್.
ಹ್ಮ್ ನೋಡ್ರಿ ಈಗ ಎಲ್ಲ ಸಾಮಾನ್ ತಗೊಂಡ್ ಕೆಸಿಂದ್ರ ಮನಿಗ್ ಹೊಲತ್ತೀವಿ. ಬರಾಗ ಎಲ್ಲರೂ ಖಾಲಿ ಖಾಲಿ ಬಂದಿದ್ವಿ. ಈಗ ನಾಲ್ಕು ಜನದ ಕೈ ತುಂಬೈತ್ ನೋಡ್ರಿ ಈಗ. ಓಯ್ ಚಿಕ್ಕ,
बड़े WhatsApp.
ಬಿಡಿ ವಾಟ್ಸಪ್. ಈಗ ಎಲ್ಲರೂ ಕಲ್ತಿಕ್ ಮನಿಗ್ ಹೊಂಟಿವಿ ನೋಡ್ರಿ.
मतलब वो जो पाइप है ना, वो पाइप नहीं, वो रावण का पाइप।
ನಮ್ದ್ ಹೆಂಗದ ಗೊತ್ತದ ನೋಡ್ರಿ, ರೊಕ್ಕ ಇದ್ದಾಗ ಅಮೀರ್ ಸಾಬ್, ಇರ್ಲಾರ್ದಾಗ ಏನ್ರಿ ಏನೋ ಜೋರ್ಸಿ ಹೇಳು ಫಕೀರ್ ಸಾಬ.
तो तू भी रावण का तो मारूंगा।
ನಮ್ಮಲ್ಲಿ ಹಿಂಗದ, ರೊಕ್ಕ ಇದ್ದಾಗ ಫುಲ್ ಎಂಜಾಯ್ ಮಾಡ್ತೀವಿ, ರೊಕ್ಕ ಇಲ್ದಾಗ ಅಪ್ಪಾಗ ಮುಚ್ಕೊಂಡ್ ಕುಂತ ಬಿಡ್ತೀವ್ರಿ ಎಲ್ಲರೂ.
मैं अपना
ಈಗ ನೋಡ್ರಿ ನಾವ್ ಈ ರಿಕ್ಷಾದಾಗ ಬಂದೇವ್ರಿ ಮನಿಗೆ. ರಿಕ್ಷಾದಾಗ ಅಂಕಲ್ ನೋಡ್ರಿ, ಏ ಏ ಏ ಈ ಕಡೆ ಕೇಳ್ರಿ. ಈಗ ರಿಕ್ಷಾದ ಅಂಕಲ್ ಫುಲ್ ಸ್ಪೀಡ್ನಾಗ ತಂದ್ಕೆಸಿಂದ್ರ ಬ್ರೇಕ್ ಹೊಡೆದನು.
Vice principal है ना,
ಶ್ರೀ ನಿಂಗೆ ಏನೇನ ಬಂತ ಚಿಕ್ಕು ಮಿಕ್ಕು ನಿಮ್ಗೆ ಏನೇನ ಬಂತ ಹೇಳೋಣ.
और ड्रिफ्ट अंकल
ಅದು ಪಾಪು ಮಾಮ ಧೂಮ ಚಾಲೆ ಧೂಮ ಚಾಲೆ.
ಹಾ ಶ್ರೀ ನೆನಪತ್ ನಿನಗ? ಆ ಪಾಪು ಏನಂತನ ಹಿಂಗ ಹಿಡ್ದೇನಲ್ರಿ ಆಟೋದಾಗಿಂದ ಇಡ್ಬೇಕೇನಂತ ಗೊತ್ತದ ರೀ, ಧುಮ್ಮ ಚಾಲೆ ಧುಮ್ಮ ಚಾಲೆ ಅಲ್ಲತ್ತೀನ್ರಿ.
अच्छा।
ಅವ್ರ ಅವ್ರ ಅಂಕಲ್ ಡ್ರಿಫ್ಟ್ ಹೊಡಿದ್ರ, ಅವ್ರ ಆಟೋ ಅಂಕಲ್
ಹಾ
ಹಿಂಗ ಹಿಂಗ ಹಿಂಗ್ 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 ಹಿಂಗ್.
ಅವ ಇರ್ಬೇಕಿತ್ರಿ ಅವ್ನಿಗೆ ಹಿಂಗೆ ಇಷ್ಟು ಜಲ್ದಿ ದೇವ್ರ ಹಿಂಗೆ ಮಾಡಬಾರ್ದಿತ್ತು. ಅವಂದೇ ನೆನಪು ಬರ್ಲತ್ತ. ಚಿಕ್ಕು ಮಿಕ್ಕೂರು ಎಷ್ಟು ನೆನೆಸ್ಕೋತಾರ. ನೀವು ಎಲ್ಲರೂ ಕೇಳತ್ತಿದ್ರಿ ಪಾಪುಗೆ ಏನಾಗಿತ್ತು ಏನಾಗಿತ್ತು ಅಂತ ಕೇಸಿಂದ್ರ. ಅವನಿಗೆ ಒಂದು ಸ್ವಲ್ಪ ಆರಾಮ್ ಇದ್ದಿದ್ದಿಲ್ರಿ, ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ಯಾಸ, ಒಮ್ಮೆ ಒಮ್ಮೆಗೆ ಹಾರ್ಟ್ ಅಟ್ಯಾಕ್ ಆಕೇಸಿನ ಅವ್ನಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿತ್ತು ನೋಡ್ರಿ. ಹಂಗಂತ ಕೇಸಿನ ಅವ್ನು ತೀರ್ಕೊಂಡು ಬಿಟ್ಟನ್ರಿ. ಬಟ್ ಅವ್ನ ನೆನಪು ಮಾತ್ರ ನಾವು ಎಂದಿಗೂ ಮರೆಯಲ್ಲ ನೋಡ್ರಿ. ಹಿಂಗೆ ಒಂದಮ್ ಹಿಂಗೆ ಆಟೋದಾಗಿಂದ ಹಿಂಗೆ ಇಳಿದ ಏನಂತ ಗೊತ್ತದ್ರಿ, ಧುಮ್ಮ ಚಾಲಿ ಧುಮ್ಮ ಚಾಲಿ ಅಲ್ಲಕತ್ತೀನಿ. ಎಲ್ಲರೂ ನಗದೇ ನಗದ್ರಿ.
ಓಯ್ ಓಯ್
ಸೇಮ್ ಸೀನ್ ಈ ಕ್ರಿಯೇಟ್ ಆಗಿತ್ತು ನೋಡ್ರಿ, as it is same scene.
ಬಂದೆ Three ಬಂದೆ ತ್ರೀ ಬಂದೆ ತ್ರೀ ಬಂದೆ.
ಬರೀಗ್ ಮನಿಗೆ ಹೋಗಮ್ರಿ ಈಗ. ಇದು ಸರಿ ಸರಿ, ಈ ರಾವಣ ಮುಚ್ಚಿ ಹೆಂಗಿರ್ತದ
ಅದೇ ನಾ भी ಸೇಮ್ ಸೇಮ್ ಕ್ವಶನ್.
ಈ ರಾವಣ ಮಾಡಿದವ್ರು ಯಾರು ಗೊತ್ತದ ರೀ?
The mister Santosh Kumar.
Ram ರಾಮ್ ರಾಮ್ ರೋ ರಾವಣ ಮಾಡನ್.
ಏ ಫೋಕಸ್, ಏ ಏ ಫೋಕಸ್ ಮಾಡು, ಫೋಕಸ್ ಮಾಡು, ಇದ್ರ ಮ್ಯಾಗ ಚಂದ ಕ್ಲಿಕ್ ಮಾಡು. ಈ ರಾವಣ ಮಾಡಿದವ್ರು ಯಾರು ಗೊತ್ತದ ರೀ? ಈಗ ರೀ ಈ ರಾವಣ ಮತ್ತೇನು ಅಂದಿದ್ದಿ ನಿಮ್ಮ ಗ್ರೂಪ್ನಾಗ ಫೋನ್ ಮಾಡಿ ಎಲ್ಲರಿಗೆ ಏನಂದಿದಿ? ಗ್ರೂಪ್ನಾಗ ಹಾಕಿ ಏನಂದಿದಿ ಎಲ್ಲರಿಗೆ?
ಅರೆ ತಾಗತ್ತದ मैं ना ಬಹಳ मैंने बहुत मेहनत किया है।
ಓಯ್ ಗ್ರೂಪ್ನಾಗ ಹಾಕಿ ಎಲ್ಲರಿಗೆ ಏನಂದಿದಿ? ಹಾಂ ಏನಂದಾನ? ಹಿಂಗಂದಾನ?
और और सचिन चाचू की तो ಗೊತ್ತೇ ಅಂದಲ್ಲ
ಹ್ಞೂ ಅಚ್ಚ ಸಚಿನ್ ಅಂದ ಮೆಸೇಜ್ ಅದಕ್ಕೆ ಬಂದಿತ್ತು ಏನದು ಬೆಂಕಿ ಬೆಂಕಿ ಅಂತ.
ರೆಡಿಮೇಡ್ ಇಲ್ಲ ಇಲ್ಲ ಇಲ್ಲ, ರೆಡಿಮೇಡ್ ರೆಡಿಮೇಡ್ ರಾವಣ ಅಂತ.
ಆ ಹಾಂ ಆ ಸಚಿನ್ ಅವ ನಮ್ಮ ಮೆಸೇಜ್ ನೋಡಿದ್ ನಾ ಒಂದು ಬೆಂಕಿ ಬೆಂಕಿ ಒಂದು ಅದು ಹಾಕ್ಯಾರೇನು ಮುಖ ನೋಡ್ರಿ ಈಗ.
ಹಾ,
ಹೇ ಎಟ್ ನಗ್ತಾನ ಅಂತೀನಿ ಹಲ್ಯ ವೈದ್ಯಸೇನ. ಇದು ರಾವಣ ರೀ, ಇದಕ್ಕೆ ರಾವಣ ಅಂತಾರ್ರಿ ಇದಕ್ಕೆ.
ಹಲ್ಯ ಕೃಷ್ಣ
ಇನ್ನವನ
ಎಲ್ಲ ಅವನು ಛೇ ಛೇ ಬ್ಯಾಡ ಅಂತ.
ಛೇ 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 ಬ್ಯಾಡ್ರಿ ಇಂಥ ರಾವಣ ಮಾಡೋಕಿದ ಮಿಕ್ಕು ಈ ಸಾಲಿ ಸುಮ್ ಸುಮ್ ಹಂಗೆ ಹೋಗ್ಬಿಡು ಮಮ್ಮ.
ಹಾ,
मैं
ಇವೇನು ಮಾಡಕ್ ಹೋಗ್ಬೇಡ ನೀವು, ಒಯ್ಲಕ್ ಹೋಗ್ಬೇಡ.
क्या कर रहा है?
ಛೇ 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 ಛೇ.
ಜಂಬುಡಿ.
ನೋಡ್ರಿ ನಾವ್ ಏನ್ ತಗೊಂಬಂದ ಚಿಕ್ಕು ಮಿಕ್ಕೊಂದು ಎನ್ ಸಿ ಆರ್ ಟಿದು ಬುಕ್ ತರವಿದ್ವಿ.
ಚಿಕ್ಕು ಮಿಕ್ಕು
ಚಿಕ್ಕು ಸಾರಿ ಏನಂತ ಚಿಕ್ಕುನ್ ಬುಕ್ ತರವಿದ್ದೀವಿ. ಪ್ಲಸ್ ಮಿಕ್ಕೊಂದಂತೂ ಏ ಇನ್ನೊಂದ್ ಎರಡು ನೋಟ್ಬುಕ್ ತರ್ಲಿಲ್ಲ ನೋಡಿ, ಸುಮ್ಮನೆ ವೆಸ್ಟ್ರಾ ಇರ್ಲಿ ಬಿಡು. ಮತ್ತೆ ಇನ್ನ ಹಂಗ ಇನ್ನ ಬು ಎರಡ್ ಮೂರ್ ದಿನ ಬಿಟ್ಟು ಮತ್ತೆ ಬುಕ್ ತರ್ಲಕ್ ಹೋಗ್ಬೇಕಲ್ಲ ಅವಾಗ.
ತಾಲಿಯ
ಚಿಕ್ಕೊಂದು ಇವು N C R T book ನೋವು ಸಿಕ್ಕಿದಿಲ್ರಿ, ಎಲ್ಲ ಖಾಲಿ ಆಗ್ಬಿಟ್ಟಿವ್ ನೋಡ್ರಿ. ಮತ್ ಈಗ ಮನ್ ಸಿಕ್ಕ ಈಗ ಇವೇ ನಾಲ್ಕು ಸಿಕ್ಕ, ಉಳ್ಕಿದ್ದೆಲ್ಲ ಸಿಕ್ಕಿಲ್ರಿ. ಮತ್ತಿನ್ನ ಬುಕ್ಸ್
ನಾಲ್ಕೆ ಅವ ಇವು, ಇನ್ನ ಎರಡು ಅದ ಜಾಸ್ತಿ ಯೂಸ್ ಇರಲ್ಲ. ನಾ ದೋಸ್ತ ಬಲ್ಲಿ ಮಾಡ್ಕೋತೀನಿ ಕೆಲಸ.
ಹ್ಮ್ ವೆರಿ ಗುಡ್ ಅಪ್ಪ. ಆಯ್ತಂದ್ರೆ ಓಕೆ, ಇಲ್ಲ ಅಂತಂದ್ರೆ ತಗೊಂಬಂತ ಹಂಗೇನಿಲ್ಲ. ತೋ ಈಗ ನಾಲ್ಕು ಬುಕ್ ತಗೊಂಡೇವ್ ನೋಡ್ರಿ. ಮತ್ತಂದ್ರ ಅಣ್ದವ್ರಿಗೆ ಈಗ ಬಿಳಿ ಪೆನ್, ಇದು ಬಿಳಿ ಪೆನ್ ಅಂತ ಬ್ಲ್ಯಾಕ್ ಬ್ಲೂ ಚಿಕ್ಕಣಾಗ ಬ್ಲ್ಯಾಕ್ ಬ್ಲೂ ಪೆ ಇದು ತಗೊಂಡಿವಿ, ಪೆನ್ ತಗೊಂಡಿವಿ ಬ್ಲೂ.
ಮತ್ತಂದ್ರ
Roll number
Sonia.
ಮಿಕ್ಕಣಗೋಸ್ಕರ ಒಂದ್ ಪೆನ್ಸಿಲ್ ಬಾಕ್ಸ್. ಇದು ತಿಂಗಳದಾಗ ಇವಿಷ್ಟು ಖಲಾಸ್.
ಯಾವಾಗ ಬಿ ನನ್ನ ಚಾಯ್ಸ್ದಾಗ ಮಿಕ್ಕಿದ ಇರ್ತದ ಪೆನ್ಸಿಲ್ ಬಾಕ್ಸ್.
ಇದು ತಿಂಗಳ ಪೂರ್ತಿನೂ ನಡ್ಸಲ್ರಿ, ತಿಂಗಳದಾಗ ಮತ್ತೆ ಖಲಾಸ್ ಆಗ್ತಾನೆ, ಮತ್ತೆ ತಗೊಂಡ್ ಬರ್ಬೇಕ್ರಿ. ಇನ್ ಮುಂದ್ ದಿನ ಒಂದೊಂದ್ ಪೆನ್ಸಿಲ್ ನಾನೇ ವಾರದಾಗ ಒಂದ್ ಪೆನ್ಸಿಲ್ ಯೂಸ್ ಮಾಡೋಕಿಲ್ಲ ಅಂದ್ರೆ ನೀನ್ ಬಸ್ತಾನೆ ಮಾಡ್ತೀನಿ ಮಗನ.
nine nine.
ಇವಿಷ್ಟು ಪೆನ್ಸಿಲ್ ಬುಕ್ಸ್ ಐತ್ ನೋಡ್ರಿ. ಮತ್ತ ಮತ್ತೇನ್ ತಗೊಂಡೇವ್ರಿ?
वो वो छोटे वो वो वाले.
ಇವು ಇದು ಆಮ್ಯಾಗ ತೋರಿಸ್ತೀನಿ ನಾವು ಚಿಕ್ಕ ಮುಕ್ಕು. ಮತ್ತಂದ್ರ ನೋಡ್ರಿ ಒಂದು ಬ್ರೆಡ್ ಪ್ಯಾಕೆಟ್ ತಗೊಂಡೇವ್ರಿ. ಮತ್ತಂದ್ರ ಈ ಕಡೆ ಈ ಕಡೆ ನಾನು ಒಂದ್ ಜರ ಬಿಸ್ಕಿಟ್ ತಿನ್ನೋ ಟ್ರೈ ಮಾಡತ್ತೀನಿ ರೀ. ಯಾಕಂದ್ರ ಟೈ ಎಲ್ಲ ಟೈಮ್ ಒಂದೇ ಇರಂಗಿಲ್ಲಲ್ರಿ. ಹಂಗ ಚಿಕ್ಕ ಹೊಟ್ಟೆಗಿದ್ದಾಗ ಬಿಟ್ಟಾಕಿ ಈಗ ಒಂದ್ ಜರ ಜರ ಒಂದೊಂದ್ ಪೀಸ್ ಒಂದೊಂದ್ ಪೀಸ್ ತಿನ್ನೋದ್ರ ಆಟಿ ಹಿಕ್ಕೊಲಕತ್ತೀನಿ, ಯಾಕಂದ್ರ ಇರ್ಲಿ ಅಂತ.
ನಾಲ್ಕಿಲ್ಲ ಮಮ್ಮ, ನಾಲ್ಕಿಲ್ಲ.
ಸೊ ಹಾ ಸೊ ಇವೆರಡು ಬಿಸ್ಕಿಟ್ ತಗೊಂಡೆ ನೋಡ್ರಿ.
ಬಟರ್ ಡಿಲೈಟ್.
ಹಾ
ಮಮ್ಮಿ ಮಮ್ಮಿ ಹೆಸರು ನೆನಪಿಲ್ಲ ನಾ ಹೇಳಿದ ಇಲ್ಲ ಮಮ್ಮ ಚಂದ ಇದೆ.
ಏ ಹೌದೇ ಹೌದು ಹೌದು, ನನಗೇನು ನೆನಪಿರಲ್ಲ.
ಆ ಮಮ್ಮ
ಮತ್ತಂದ್ರೆ ಎರಡು ಫಿಫ್ಟಿ ಫಿಫ್ಟಿ ತಗೊಂಡಿವ್ ನೋಡ್ರಿ. ಇವೆಲ್ಲ ಇವು ಇವ್ ನೋಡ್ರಿ, ಒಂದ್ ವಾರದಾಗ ಇವ್ರಿಬ್ರು ಖಲಾಸ್ ಮಾಡ್ಲಿಲ್ಲಲ್ರಿ, ನೀವು ನೋಡಕತ್ತೀರಿ ನೋಡು.
ಬಟರ್ ಡಿಲೈಟ್ ಆತ ಫಿಫ್ಟಿ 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 ಮಮ್ಮ ನೀವು ಒಬ್ಬಕಿನ ತಿಳು, ಯಾಕಂದ್ರೆ ನೀ ಫಿಫ್ಟಿ ಫಿಫ್ಟಿ ತಿಂತಿ ಚಂದ.
ಹಾ ಹಾ ಮತ್ ನೋಡ್ರಿ ಇದು ಮಿಕ್ಕಣಂದವ ನೋಡ್ರಿ, ಬೂಟೇನೂ ಐತು ಸ್ಲಿಪ್ಪರ್ನು ಐತಿ ಅಂತ ಕಿಸಂದ್ರ ಇವ್ ತಗೊಂಡೇವ್ರಿ. ಇದು ಮಿಕ್ಕಣಂದ್ ಅದ ರೀ,
ಇದು ಚಿಕ್ಕಣ್ಣ ಅಂತ.
ಇದು ಒಂದ ಚಿಕ್ಕಣಂದ್ ಅದ ನೋಡ್ರಿ. ಈಗ ಇದು ಚಿಕ್ಕಂದ್ರಿ ನೋಡ್ರಿ. ಜಾಸ್ತಿ ರೇಟಿಂದೇನಿಲ್ರಿ, ಎಲ್ಲ ಕಮ್ ಕಮ್ ರೇಟಿಂದೇ ಅವ ನೋಡ್ರಿ. ನಮ್ಮ ನಾವೇ ದೊಡ್ಡ ಸಾವ್ಕಾರ ಇಲ್ರಿ, ಡೆಲ್ಲಿದಾಗ ನಾವು ದುಡ್ಕೊಂಡ್ ತಿನ್ಲಕ್ಕೆ ಇದ್ದೀವಿ ನೋಡ್ರಿ. ಮಕ್ಕಳ ಸಾಲಿ ಕಲ್ಸ್ಕೊಂಡು ಎಲ್ಲ ಮಾಡ್ಕೊಂಡು ಮನಿ ಕಿರೆ ಹಿಡ್ಕೊಂಡು ಇವ್ರಿ ಪ್ರತಿ ಒಂದ್ ಹಿಡ್ಕೊಂಡು ಸಿಲಿಂಡರ್ ಬಂದ್ರೆ ಮಧ್ಯಾಹ್ನ ಖಲಾಸ್ ಐತ್ರಿ ಮಟನ್ ತೊಗೊಂಬಂದ. ಮತ್ ಸಂಡೆ ಬಂತಲ್ರಿ ನಮ್ಮ ಮನ್ಯಾಗ ನೋಡ್ರಿ, ಇಲ್ಲಿಲ್ಲ ಅಂದ್ರೆ ಒಂದ್ ಮಿನಿಮಮ್ ರೀ ಮೂರ್ ಸಾವಿರದಿಂದ ನಾಲ್ಕ್ ಸಾವಿರ ತನಕ ಗಜ್ಜಿ ಇರ್ತದ ನೋಡ್ರಿ ನಮ್ಮ ಮನ್ಯಾಗ, ಮ್ಯಾಕ್ಸ್ ಟು ಮ್ಯಾಕ್ಸ್ ನೋಡ್ರಿ. ಆ ದಿನ ಸಂಡೇ ದಿನ ರೀ ಗ್ಯಾಸ್ ಖಲಾಸ್ ಐತಿ. ಮಟನ್ ತೊಗೊಂಬಂದ್ರ ಮತ್ತೆ ಶಾಪಿಂಗ್ ಐತಿ, ನೀವು ಯೋಚನೆ ಮಾಡ್ರಿ ಎಷ್ಟು ಖರ್ಚಾಗಿರ್ಬೇಕು. ಮತ್ತಂದ್ರ ಸಾಕ್ಸ್ ತಗೊಂಡೇವ್ರಿ, ನಾಲ್ಕು ಜೋಡಿ ಸಾಕ್ಸ್ನು ತಗೊಂಡೇವ್ರಿ ರೀ ಸಾಬ್ರುಗಳಿಗೆ. ಮತ್ತಂದ್ರ ಇವೆರಡ್ ಬಿಸ್ಕೆಟ್ ಇವೆರಡ್ ಬಿಸ್ಕೆಟ್ ತಗೊಂಡು ಚಿಕ್ಕ ಮಿಕ್ಕೋಲತ್ತ ನಮ್ಗೆ ಇವನು ಬೇಕಂತ ಕೇಸ ಇವೆರಡ್ ಬಿಸ್ಕೆಟ್ ತಗೊಂಡೇವ್ರಿ.
ನಾಲ ಬಾ ಸಣ್ಣವಿದ್ದಾಗ ತಿಂತಿದ್ಲ ಮಮ್ಮಿ ಅವು?
ಮತ್ತಂದ್ರ ಹಾರಪ್ಪ ಇವು ಅಜ್ವಾನ್ ಇದ್ದು ಸರ್, ಅಜ್ವಾನ್ ಅಂದ್ರೆ ಜೀರಿಗೆ ಬಿಸ್ಕೆಟ್ ಇರ್ತಾವಲ್ರಿ, ಇವು ಭಾರಿ ಟೇಸ್ಟಿ ಇರ್ತಾವ. ಮತ್ತಂದ್ರ ಸೇವಾ ತಗೊಂಡಿವ್ ನೋಡ್ರಿ.
छे आपका प्रधानाचार्य जी.
ಮತ್ತಂದ್ರ ಒಂದ್ ಕೆಜಿ ಸೇಬ್ ತಗೊಂಡ್ ಬಂದೀವಿ ನೋಡ್ರಿ. ಇವು ನಾನು ನಾನು ಅಂದ್ರೆ ಎಲ್ಲ ಬ್ಯೂಟಿ ಸಲುವಾಗಿ ತಗೊಳತ್ತೀನಿ, ನಾ ಏನೋ ಅವೆಲ್ಲ ಹಚ್ಕೊಂಡಿಲ್ಲ ಜಾಸ್ತಿ.
ಇವು ಮಮ್ಮಿನು ಆಪ್ಕೆ ದಿಖಾ ದೋ. ಅದೇ ಬ್ಯೂಟಿ ಸಲುವಾಗಿ.
ಚಿಕ್ಕು ಮಿಕ್ಕು ಅಣ್ಣಗೋಸ್ಕರ ಒಂದೊಂದು ಪೌಚ್.
ಮಿಕ್ಕುದು ಯಾವುದು ಚಿಕ್ಕುದು ಯಾವುದು?
ಇದು ಮಿಕ್ಕಣ್ಣಂದ ಅದ ರೀ, ಇದು ಚಿಕ್ಕಣ್ಣಂದ ಅದ ನೋಡ್ರಿ.
ಅಯ್ಯ ಇಲ್ಲ ಇಲ್ಲ ಆಯ್ತು.
ಮತ್ತಂದ್ರೆ ಇದು ಇಬ್ಬರ ನಡುವು ಅದ ರೀ, ಇದು ಇಬ್ಬರ ನಡುವು ಆಡ್ತೀನಿ ಅಂದ್ರೆ ಅವರು ಸ್ಕೇಲ್ನು ಅದ ರೀ, ಮತ್ತೆ ಗೇಮಿಂಗ್ನು ಅದ ರೀ.
ಹಾ ಇದು ನಾ ನಾ ನನ್ನ ಚಾಯ್ಸ್.
ಹಂಗಂತ ಕೇಸಿಂದ ಹಾ ಒಂದು ಇದು ಹಣಗಿ ತಗೊಂಡೇನಿ ನಾ ಬ್ಯೂಟಿ ಸಲುವಾಗಿ ಅಂತ ತಗೊಂಡೇನ್ರಿ.
ಮನ್ಯಾಗ ಇರ್ತದ ಒಂದ್ ಒಂದ್ ಸರ್ತಿ. ಈತನ ಮೋಟ
ಹ್ಮ್ ಮತ್ತಂದ್ರ ಇಬ್ರು ಏನೋ ಇವು ಪೆನ್ಸಿಲ್ ಪೆನ್ ಅಂತ ನೋಡ್ರಪ್ಪ, ಇವ್ ಇವೆರಡು ತಗೊಂಡ್ರ ನೋಡ್ರಿ ಇಬ್ರು ಸಾಬ್ರು.
ಪೆನ್ಸಿಲ್ ಪೆನ್ ಇಲ್ಲ, ಪೆನ್ಸಿಲ್ ಇದು ಯಾವಾಗ ಮುಗಲ್ಲ. ಮತ್ತೆ ಆಡ್ದಾಗ ನೋಡಿದ್ವಿ ಇಲ್ಲ ಮಿಕ್ಯ.
हम्म.
ಮತ್ ನೋಡ್ರಿ, ನನಗ ಇವೆರಡು ಕ್ಲಿಪ್ಸ್ಗಳು ಭಾಳ ಇಷ್ಟ ಐತ್ರಿ. ನಾ ಹಂಗಂತ ಕೆಸಿಂದ ಇವೆರಡು ಕ್ಲಿಪ್ ತಗೊಂಡಿನಿ. ಈಗ ಹೇರ್ ಸ್ಟೈಲ್ ಅದು ಮಾಡಕ್ ಬೇಕಲ್ರಿ, ಹಂಗಂತ ಕೆಸಿನ. ಇವು ಮಾತ್ರ ಯಾರಿಗ್ ತಗೊಂಡಿನ ಅಂತಂದ್ರ, ಈಗ ನಾ ಊರಿಗೆ ಹೋಗ್ತೀನಲ್ರಿ, ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಅವಾಗ ನೋಡ್ರಿ, ನಮ್ಮ ಮನೆಗೆ ಅವೆಲ್ಲ ಸಣ್ಣ ಸಣ್ಣ ಹುಡುಗಿಯರು ಬರ್ತಾರಲ್ರಿ, ಅವ್ರಿಗೋಸ್ಕರ ತಗೊಂಡ್.
ಗೌರಿ ಗೌರಿದು ಗೌರಿ ಗೊತ್ತದ.
ಗೌರಿಗಂತೂ ಬ್ಯಾರೆ ಅದ.
ಇಲ್ಲ, ಅವ್ರಿಗೆ ಬೇರೆ ಇದು ಅವ್ರಿಗೆ.
ಗೌರಿಗೂ ಇದ್ರಾಗ ಇನ್ನೊಂದ್ ಪೀಸ್ ಕೊಡ್ತೀನಿ, ಕೊಡಲ್ಲ ಅಂತ ಗೌರಿಗೂ ಒಂದ್ ಕೊಡ್ತೀನಿ.
ಗೌರಿದು ಇದು ಇದು ಎಲ್ಲ ಕೂಡ ಬರೀ ಇದು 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 ಕೊಡು ಗೌರಿಗೆ.
ಏ, ನಾವ್ ಎರಡ್ ಸೆಟ್ ತರ್ಬೇಕ್ರಿ ಶ್ರೀ, ಅವ್ ಭಾಳ ಹುಡುಗಿಯರ. ಎಲ್ಲಪ್ಪರ ಮನೆಗೆ ಎಸ್ ಮಂದಿ ಹುಡುಗಿಯರು, ಅವ್ರ ಮನೆಗೆ ಒಂದ್ ಐದ್ ಹುಡುಗಿಯರ, ಮತ್ತ ಆ ಸಿದ್ದಮ್ಮಕ್ಕವ್ರ ಮನೆಗೆ ಒಂದ್ ಐದ್ ಹುಡುಗರ, ಹತ್ತು ಹುಡುಗಿಯರ ಎರಡೇ ಆಗಲ್ಲ.
अरे पाँच समझ लो, पूरे पाँच सेट सिक्सटी का एक है ना।
ಹ್ಮ್ ಹ್ಮ್ ಒಂದ್ ಪೀಸ್
सिक्सटी फाइव कितना होता है? Sixty one sixty sixty thirty forty eighty ninety.
ನೋಡ್ರಿ. ಮ- ಇನ್ನ ಇಂಥವ್ ಇನ್ನ ಒಂದ್ ಎರಡ್ ಮೂರ್ ಸೆಟ್ ತಗೊಂಡ್ ಬರ್ತೀನಿ. ಊರಿಗೆ ಹೋಗಿತ್ತ ಪೈಲೆ ಇನ್ನೊಂದ್ ಎರಡ್ ಮೂರ್ ಸೆಟ್ ತಗೊಂಡ್ ಬರ್ತೀನಿ.
चलो one twenty one twenty plus कर।
अभी रहने दे, अभी शांत बैठ जा, अभी तू अभी शांति से बैठ जा, ठीक है.
ಝೀರೋ four
ಮತ್ತ ಮತ್ತೇನ್ ತಗೊಂಬಂದಿನ ಅಂದ್ರ ನೋಡ್ರಿ, ಇದು ತಗೊಂಬಂದಿನ್ರಿ. ಫೇಕ್ ನೇಲ್ಗಳು ಇರ್ತಾವ ನೋಡ್ರಿ.
ಫೇಕ್ ಆರ್ಟಿಫಿಷಿಯಲ್
ಹ್ಮ್ ಇವ್ ಖರೆ ಖರೆ ಆರ್ಟಿಫಿಷಿಯಲ್ ರೀ. ಇವು ತಗೊಂಬಂದೀನಿ. ಇವ ನನಗೇನ್ ತಗೊಂಡಿಲ್ರಿ, ನಾನು ಇದ್ರ ಸಲುವಾಗಿ ತೊಗೊಂಡಿನಿ. ಅದ್ರ ಸಲ ನನಗೂ ಹಚ್ತಾರ ಅಂತಂದ್ರ ನಾ ಹಚ್ಕೋತೀನಿ ರೀ. ನಾನು ಎಲ್ಲ ಇರ್ತದೆ, ರೊಕ್ಕ ಕೊಟ್ಟು ತಗೊಂಡಿವಲ್ಲ ಹಂಗಂತ ಕೇಸಿನ. ಇವು ಜರ ಕಾಸ್ಟ್ಲಿ ಬಿತ್ತು, ಬಟ್ ಪರವಾಗಿಲ್ಲ ಇರ್ಲಿ ಅಂತ ತಗೊಂಡ್ಬಿಟ್ಟು. ಮತ್ತಂದ್ರ ಇದು ಕಾಜಲ್ ತಗೊಂಡಿನಿ ನೋಡ್ರಿ. ಮತ್ತಂದ್ರ ಒಂದು ಸಿಸರ್, ಮನ್ಯಾಗನು ಬರ್ತದ ಎದಕ್ಕನು ಬರ್ತದ ಅಂತ ಕೇಸಿನ ಇದೊಂದು ತಗೊಂಡಿನಿ. ಮತ್ತೆ ಸಣ್ಣ ಸಣ್ಣ ಕ್ಯೂಟ್ ಕ್ಯೂಟ್ ಬ್ರಷ್ ಕಾಣಿಸ್ಲಕತ್ತಿ.
<laughs> ಇದು ತಾಮಮ್ಮ.
ನೀ ಚಂದ ಕುಂದ್ರ ಪೈಲ ಚಂದ ನೀಟಾಗಿ ನೋಡ್ರಿ.
ಹಾ
ಮತ್ತಂದ್ರೆ ಇವು ಬ್ರಷ್ಗಳು ತಗೊಂಡಿ ನೋಡ್ರಿ, ಸಣ್ಣ ಸಣ್ಣ. ನನಗೆ ಭಾಳ ಇಷ್ಟ ಆಯ್ತು. ನನಗೆ ಸಣ್ಣ ಸಣ್ಣ ಕ್ಯೂಟ್ ಕ್ಯೂಟ್ ಸಾಮಾನು ಅಂದ್ರೆ ಭಾಳ ಇಷ್ಟ ರೀ ನನಗೆ. ಮತ್ತಂದ್ರೆ ಇದೊಂದು ಹೂವ ಟೈಪ್ ರೀ. ಹಾ, ಇದು ಸ್ಮೆಲ್ ಅಂದ್ರೆ ನನಗೆ ಭಾಳ ಇಷ್ಟ ನೋಡ್ರಿ. ಒಂದಕ್ಕೆ ಇದು ತಗೊಂಡಿನ್ರಿ. ಮತ್ತಂದ್ರೆ ಇವೆರಡು ಕ್ಲಚರ್ಗಳು ನಮ್ಮ ನಾದ್ನಿಗಳ ಸಲುವಾಗಿ ತಗೊಂಡಿನಿ ನೋಡ್ರಿ. ಒಂದ್ ಪಿಂಕಿಗೆ, ಒಂದ್ ಬಬ್ಲಿ.
ಪಿಂಕಿ ಅತ್ತಿ, ಬಬ್ಲಿ ಅತ್ತಿ.
ಹ್ಮ್ ಅಂದ್ರ ದೊಡ್ಡಕಿನ ಹೆಸರು ನೋಡ್ರಿ ಶೋಭಾಗ್ಯಶ್ರೀ ಅದಾರಿ, ಸಣ್ಣಕಿನ ಹೆಸರು ಐಶ್ವರ್ಯ ಅದಾರಿ. ಬಟ್ ಪ್ರೀತಿನಿ ಅಂತ ಅವ್ರಿಬ್ಬರಿಗೆ ಹೆಂಗ್ ಕರೀತಾರ, ನಾವು ಹಂಗೆ ಕರಿತೀವ್ರಿ. ಇದು ಅವ್ರಿಬ್ಬರಿಗೆ ತಗೊಂಡಿನಿ ನೋಡ್ರಿ ನಾನು. ಲಿಪ್ಸ್ಟಿಕ್ ಅಂತೂ ದೊಡ್ಡಕಿರಿ ಹಚ್ಕೊಂಗಿಲ್ರಿ ಅಕ್ಕಿ. ಯಾವಾಗ್ರೆ ಇಲ್ಲಿ ಮನಿಗ್ ಬಂದಾಗ ಅಷ್ಟೇ ಹಚ್ಕೋತಾಳೆ, ಇಲ್ಲಾಂದ್ರ ಅವ್ರ ಅವ್ರ ಗಂಡನ ಮನೆಗಿದ್ದ ಜಾಸ್ತಿ ಅಕ್ಕಿ ಹಚ್ಕೊಂಗಿಲ್ಲ. ಹಂಗಂತ ಕೇಸಿಂದ್ರ ಸಣ್ಣಕ್ಕಿಗೋಸ್ಕರ ತಗೊಂಡಿನಿ ನೋಡ್ರಿ. ಇದು ತಗೊಂಡಿನಿ, ಚಾಕ್ಲೇಟಿ ಕಲರ್ದಾಗ ತಗೊಂಡಿನಿ, ನಮ್ಮ ಸಣ್ಣ ಆದ್ನಿಗೋಸ್ಕರ ತಗೊಂಡಿನಿ ನೋಡ್ರಿ ಇದು.
ಟೂ ಇನ್ ಒನ್.
ಹಾ, ಇವು ಪಿಂಕ್ ಶೇಡ್ನಾಗ ಅಂದ್ರೆ ನಾನು ನನಗೆ ತಗೊಂಡಿನಿ. ಅಯ್ಯ
ಯಾವ
ಶುಟ್.
ಮುರಿತು
ಹ್ಮ್ ಮುರಿದಿಲ್ಲ, ಬಟ್ ಇದು ಆಗ್ಯದ ಇದು.
<laughs> ಮಮ್ಮ, ಓಪನಿಂಗ್ ಆಯ್ತು.
ಹಂಗ್ಯಾಕ್ ಮಾಡತ್ತೀವೋ ನೋಡ್ರಿ. ನಮ್ಮ ಮನ್ಯಾಗ ನೋಡ್ರಿ, ಮೂರ್ದ್ ಮೂರ ಬಟ್ಟಿ
ಯಪ್ಪೋ, ಬಿತ್ತಿಲ್ಲ ನೋಡ್ರಿ.
ಚಿಕ್ಕಿ ಚಿಕ್ಕಿ ಚಿಕ್ಕಿ, ಇಲ್ಲಿ ನೋಡ್ಲೆ,
ಮಾಡಿದಾರ ನೋಡ್ರಿ ಆ ಮೂರು ಮಂದಿ.
ಇಲ್ವೇ ಬಿತ್ತು.
ಇಲ್ಲಿ ನೋಡೆ, ಇಲ್ಲಿ ನೋಡೆ ಚಿಕ್ಕಿ.
ಈಗ ಇಲ್ಲಿ ನೋಡಿ, ಇವೆರಡು ಲಿಪ್ಸ್ಟಿಕ್ ಪಿಂಕ್ ಕಲರ್ದು ನಾನು ನನ್ನ ತೊಗೊಂಡಿನಿ. ಅಕ್ಕಿಗೆ ಇಷ್ಟ ಆಯ್ತಂದ್ರೆ ಅಕ್ಕಿ ಇಟ್ಕೊಳಕ್, ಹಂಗೇನಿಲ್ಲ. ನಾ ನಂಬಲ್ ಹಂಗೇನಿಲ್ಲ ಯಾರ್ದು.
ನಂಬಲ್ ದಿನ ಮನ್ಯಾಗ ಬರ್ತಾ, ಮನ್ಯಾಗ ಹೋಗ್ತದ.
ಹಂಗೆ ನಾ ಅವ್ರ ಸಲುವಾಗಿ ಏನ್ ಕಮ್ಮಿ ಮಾಡಂಗಿಲ್ಲ, ಅವರು ನನಗೆ ಅಷ್ಟೇ ಜೀವ ಮಾಡ್ತಾರ. ಇವು ಭಾಳ ಕ್ಯೂಟ್ ಕ್ಯೂಟ್ ನೇಲ್ ಇದು ಕಟ್ ಮಾಡೋ ಸಿಕ್ಕದ ಇದ್ದು ಅಲ್ರಿ, ಸಿಕ್ಕತ್ತಲ್ಲತ್ತಿ ನೋಡ. ಸೊ ಹಂಗೇನ್ ಕೇಸಿನ ಅವ್ರ ಇಬ್ರು ಸಲುವಾಗಿ ಒಂದೊಂದು ತಗೊಂಡಿ ನೋಡಿ, ಉಗುರು ಕಟ್ ಮಾಡೋ ನಮ್ಮ ಇಬ್ರು ನಾದ್ನಿಗೋಸ್ಕರ ತಗೊಂಡೇನಿ. ಮತ್ತಂದ್ರೆ ಇದೊಂದು ನೇಲ್ ಪೇಂಟ್ ನನಗೂ ಆತದ, ಅವ್ರಿಗೂ ಆತದ. ಊರಿಗೆ ಹೋದಾಗ ಯಾರಿಗೂ ಹಚ್ಕೋಬೋದು.
ಇದು ಊರಾಗೆ ಇಡಮ್, ಊರಾಗೆ ಇಡಮ್.
ಹ್ಮ್ ಬಬ್ಲಿ ಬಲ್ಲಿ ಇಡಮದು. ಮತ್ತಂದ್ರೆ ಇದೊಂದು ತಗೊಂಡಿ ನೋಡಿ, ಇದು ಝುಪಡ ಝುಪಡ.
ಚುಪ್ಪಡ Uh, fake hair, fake hair.
ಇನ್ನಾಗಲೇ ಭಾರಿ ಚಂದ ಕಾಣಿಸ್ಲತ್ತಿತ್ತು ಅವ್ನು ಬಂದು ದುಕಾನ್ದಾಗ ಇದು ನನಗೆ ಚೂತೆ ಮಾಡೋದು. ಈಗ ಹಿಂಗೆ ಹಾಕೋದ್ರಿ, ಹಿಂಗೆ ಹಿಂಗೆ ಹಿಂಗೆ. ವಾವ್.
ये ಬಿತ್ತು.
ಇದೇನೋ ಇದು ನಿಂದಿರ್ಲಿಲ್ಲಲ್ಲೋ ನೋಡ್ರಿ. ಇದನ್ನ ಹಿಂಗೆ ತಲೆ ಹಾಕೊಂಡಿ ನೋಡ್ರಿ, ಚಂದ ಕಾಣಿಸ್ಲತ್ತದ, ಹೆಂಗೆ ಕಾಣಿಸ್ಲತ್ತದ ನನಗೆ ನೀವು ಹೇಳ್ರಿ. ಸೊ ನೋಡ್ರಿ, ಇವತ್ತಿನ ಶಾಪಿಂಗ್ ಏನದ ಅಂತಂದ್ರೆ ನೋಡ್ರಿ, ಇದು ಇವತ್ತಿನ ಶಾಪಿಂಗ್ ಅದ ನೋಡ್ರಿ. ನೋಡ್ರಿ, ಇವತ್ತಿನ ಸಾಮಾನುಗಳು ಅಂದ್ರೆ ಇವವ ನೋಡ್ರಿ. ಇಷ್ಟು ಸಾಮಾನು ಬಂದವ ನೋಡ್ರಿ ಈಗ ಮನಿಗೀಗ.
मार्वल लिखा है भाई,
ಬಿಸ್ಕಿಟ್, ಶೂಸ್, ಸಾಕ್ಸ್, ನಮ್ಕೀನ, ಬಿಸ್ಕಿಟ, ಮತ್ತೀಗ ಇವೆಲ್ಲ. ಇವು ನನಗೆ ಭಾಳ ಇಷ್ಟ. ಇಂಥವು ಇನ್ನೊಂದು ಎರಡು ಮೂರು ಸೆಟ್ ತೊಗೋತೀನಿ ರೀ ಊರಿಗೆ ಹೋದಾಗ. ಪಾಪ ಅವೆಲ್ಲ ಹುಡುಗಿಯರು ನಮ್ಮ ಮನೆಗೆ ಬರ್ತಾವಲ್ರಿ, ಅವ್ರೆಲ್ಲರಿಗೆ ಕೊಡ್ತೀನಿ ನೋಡ್ರಿ. ನಾ ಈಗ ಹೋಯ್ತು ಕೇಸಿನ ಹೋದಂದರ್ರಿ, ಇಲ್ಲಾಂದ್ರೆ ಸುಮ್ ಕುಂದ್ರದಿಲ್ಲೇ ಗಪ್ಪಾಗಿ.
वुल्वरीन मर गया था ना, अब अपन उसके उसके
ತೋರಿಸ್ಲಿಲ್ಲಲ್ರಿ ನಿಮ್ಮ ಇದೊಂದು ಉಳ್ದಿತ್ತಲ್ರಿ ಈಗ ಕೂದಲ್ ಕೂದಲ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನ್ಸ್ಲತ್ತದ ಅಂತ ಕೇಸಂದ್ರೆ ನನಗೆ ನೀವೆಲ್ಲರೂ ಹೇಳ್ರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ನೀವು ಶೇರ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇವೆಲ್ಲ ಈಗ ಎತ್ತಿಟ್ಟು ಬಿಡ್ತೀನಿ ರೀ. ಮತ್ತು ಇನ್ನೊಂದು ಚಂದ ನೀಟಾಗಿ ನಾವೆಲ್ಲರೂ ಊಟ ಮಾಡಿ ಏನು ಮಾಡ್ದೇವೆ ಗೊತ್ತಾ, ಮಕ್ಕೊಂಡ್ಬಿಟ್ಟೇವ್ರಿ ಎಲ್ಲರೂ. ಮನ್ಕೊಂಡು ಕೇಸಂದ್ರೆ ಎದ್ದು ಮತ್ತೆ ಫ್ರೆಶ್ ಅಪ್ ಹಾಕೇಸಿಂದ್ರ ಮಾರ್ಕೆಟ್ಗೆ ಹೋಗ್ದೇವು. ಲೇಟ್ ಐತೆ ಹಂಗೆ. ಈ ಟೈಮ್ ಎಷ್ಟಾಗ್ಯದ ಗೊತ್ತದ ರೀ ಈಗ? ನಾನು ನಿಮ್ಮ ಟೈಮ್ ಹೇಳಿದ್ರೆ ನೀವು ಶಾಕ್ ಆತ್ರಿ. ಈಗ ಹನ್ನೊಂದು ಆಗ್ಲಕತ್ತದ ನೋಡ್ರಿ ಟೈಮ್. ಸೊ ಈಗ ಎಲ್ಲರೂ ಈಗ ಪಟ ಪಟ ಏನು ಮಾಡಿದ್ರೆ ನೀಟಾಗಿ ಇನ್ನೊಮ್ಮೆ ಕಸ ಗುಡಿಸ್ಕೊಂಡು ಕೇಸಿಂದ ಊಟ ಅದು ಮಾಡಿ ಶಿಸ್ತನತ ಮಕ್ಕೊಂಬಿಡೋದು ನೋಡ್ರಿ.
पापा ये इस ये जो लड़की होती है इसको बेबी होती नहीं है ना, इसके पास पता है एक एबिलिटी है कि टाइम ट्रैवल कर सकता है।
ಮತ್ತೇನಿಲ್ಲ, ಬೆಳಗ್ಗೆ ಅವ್ರು ಸ್ಕೂಲಿಗೆ ಹೋಗ್ಬೇಕು ಅವರಿಬ್ರು. ಅವ್ನು ರಾವಣ ಒಂದು ಮಾಡ್ಬೇಕ್ರಿ.
टाइम ट्रैवल करके ये वहाँ जाएगा पीछे के टाइम पर, वहाँ से वुल्वरीन लाएगा।
ಫಸ್ಟ್ ರಾವಣ ಮಾಡ್ತೀನಿ, ವಾಪಸ್ ನಿದ್ದೆ ಬರ್ಲತ್ತ. ರಾವಣ ಮಾಡ್ತೀನಿ ನೋಡ್ರಿ.
उसको देखो पापा, इसके सीन में इस सीन में इसकी खोपड़ी की मस्त होती है, भजिया हो गया।
ಸಂತೋಷ ಒಂದು ನಮ್ದು ಹೆಂಗದ ಗೊತ್ತದ ರೀ, ನಾವು ರೊಕ್ಕ ಇದ್ದಾಗ ಫುಲ್ಲ ಖರ್ಚು ಮಾಡೋದು, ರೊಕ್ಕ ಇರೋದ ಖರ್ಚು ಮಾಡೋರ್ತಾರೆ ಹಂಗದ ನೋಡ್ರಿ. ತೋ ಮಕ್ಕಳ ಸಲುವಾಗಿ ಅಲ್ರಿ ಮಾಡೋದು, ಏನು ಯಾರ ಸಲುವಾಗಿ ಏನು ಮಾಡ್ತೀವೇನ್ರಿ ಹಂಗಂತ ಕೇಸಿನ. ಅದ್ರಾಗ ಬೇರೆ ಈಗ ನಾನು ಕ್ಲಾಸಸ್ಗಳು ಹೋಲತ್ತೀನಿ. ನಂಬಲ್ಲಿ ರೊಕ್ಕ ಇದ್ದಾಗೆ ನಾನು ಕ ಸ್ವಲ್ಪ ಸ್ವಲ್ಪ ಸಾಮಾನುಗಳು ತೊಗೊಂಡು ಇಟ್ಕೋತೀನಿ. ಯಾಕಂದ್ರೆ ಊರಿಗೆ ಹೋಗೋ ಟೈಮ್ನಾಗ ಒಂದೇ ಸಲಕ್ಕೆ ನೋಡಿ ರೊಕ್ಕ ಇರಲಿಲ್ಲ ಅಂದ್ರೆ ನಾನು ಸಾಮಾನು ತಗೋದಾಗಲ್ಲ. ನಾ ಏನು ದೊಡ್ಡ ದೊಡ್ಡ ಸಾಮಾನು ತೊಗೊಂಡು ಹೋಗಲ್ಲ ನಮ್ಮ ನಾದ್ನಿಗವ್ರಿಗೋಸ್ಕರ, ಸಣ್ಣ ಸಣ್ಣ ಸಾಮಾನು ತೊಗೋತೀನಿ ಪಾಪ. ಆದ್ರೆ ಭೀ ಅವ್ರು ಅದ್ರಾಗೆ ಖುಷಿ ಇರ್ತಾರೆ ನಮ್ಮ ಇಬ್ಬರು ನಾದ್ನಿದವರು.
देखो पापा कैसे हो रहा है भाई।
ಅವ್ರು ಯಾವಾಗ ಭೀ ಅನ್ನಂಗಿಲ್ಲ ಅದು ಬೇಕು ಇದು ಬೇಕು ಹಂಗಂತ ಕೇಸಿಂದ. ಬಟ್ ನನಗೆ ಇವು ಲಿಪ್ಸ್ಟಿಕ್ಗಳು ಅವಲ್ರಿ, ಇವು ನನಗೆ ಇವು ಭಾಳ ಅಂದ್ರೆ ಭಾಳ ಇಷ್ಟ ಐತೆ ನೋಡ್ರಿ ಇವು. ಹಂಗಂತ ಕೇಸಿಂದ ಅವ್ರಿಗೋಸ್ಕರ ತೊಗೊಂಡೆ. ಯಾಕಂದ್ರೆ ದೊಡ್ಡಕ್ಕಿ ಜಾಸ್ತಿ ಹಚ್ಕೊಂಗಿಲ್ಲ ರೀ, ಸಣ್ಣಕ್ಕಿ ನಾನೇ ಏನೋ ಹಚ್ಕೊ ಹಚ್ಕೊ ನನಗೆ ಹಚ್ಕೋತ ಕುಂದಿರ್ತಾಳೆ. ಬಟ್ ದೊಡ್ಡಕ್ಕಿ ಅಷ್ಟು ಹಚ್ಕೊಂಗಿಲ್ಲ. ಇಲ್ಲಿ ಮನೆಗೆ ಬಂದ್ರೆ ಜರ ಜರ ಹಚ್ಕೋತಾಳ್ರಿ ಅಷ್ಟೇ.
हो गया, आ गया, आ गया इसका।
ಎಲ್ಲಕ್ಕಿಂತ ಜಾಸ್ತಿ ನೋಡ್ರಿ ನನಗೆ ಇವೇನು ಕ್ಲಚರ್ಗಳು ಅವಲ್ರಿ, ಅವ್ರ ಕೂದಲು ಭಾಳ ಅವ ರೀ. ನನ್ನ ಕೂದಲು ಏನೂ ಇಲ್ಲ ಈಗ. ಈ ಕ್ಲಚರ್ಗಳು ಅವಲ್ರಿ, ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಐತೆ ನೋಡ್ರಿ ಕ್ಲಚರ್ಗಳು. ನಿಮಗೆ ಈಗ ಕಾಣಿಸಲಾಗ್ಯದ ಹಿಂಗೆ ಚಂದ, ಬಟ್ ಈ ಕ್ಲಚರ್ ಮಾತ್ರ ಭಾರಿ ಸೂಪರ್ ಆಗವ ನೋಡ್ರಿ ಕ್ಲಚರ್ಗಳು. ಹಂಗಂತ ಕೇಸೇನ್ರಿ ಇಬ್ಬರಿಗೋಸ್ಕರ ಒಂದೊಂದು ಕ್ಲಚರ್ ತೊಗೊಂಡು ನೋಡ್ರಿ, ಇವು ಮಸ್ತ್ ಕಾಣಿಸ್ಲತ್ತಾವಲ್ರಿ.
खोपड़ी की तो मस्त भजिया लग रही है।
ಮತ್ತು ಇವು ಕ್ಯೂಟ್ ಕ್ಯೂಟ್ ಆಕಿ ಗೌರಿಗೆ ನಮ್ಮ ದೊಡ್ಡ ನಾದ್ನಿ ಮಗಳಲ್ರಿ, ಗೌರಿಗೆ ಅಕ್ಕಿ ಇಂಥವೆಲ್ಲ ಅಂದ್ರೆ ಭಾಳ ಇಷ್ಟ ರೀ.
मम्मा एक पेंसिल ले रहा हूँ।
ಹಿಂಗೆ ಕೈಗೆ ಇಟ್ಕೊಂಡು ಓಡಾಡ್ಕೋತಿರ್ತಾಳ ಅಕ್ಕಿ. ಸೊ ಅದು ಒಂದು ತೊಗೊಂಡಿರಿ. ನೋಡಮ್ರಿ ನಾ ಏನೇನು ಆತ ತಗೋ ತಗೋ ತೊಗೊಂಡು ತೊಗೊಂಡು ಇಟ್ಕೋತೀರಿ ಊರಿಗೆ ಹೋಗಕ್ಕಿಂತ ಪೈಲ. ಪ್ಲ್ಯಾನಿಂಗ್ ರೀ ಅದ ರೀ, ಹೋಗಿ ಬರ್ಬೇಕು ನೆಕ್ಸ್ಟ್ ಮಂತ್ ಅಂತ ಕೇಸಿಂದ. ಬಟ್ ಏನಾಗ್ತದೋ ಏನೋ ಗೊತ್ತಿಲ್ಲ ರೀ. ಇನ್ನ ಸಂತೋಷ್ ಅವ್ರ ಸ್ಯಾಲ್ರಿ ಅದು ಬರ್ಬೇಕ್ರಿ.
इसकी उंगली को गोलियां बना के मार रहा है।
ಯಾಕಂದ್ರೆ ಅವ್ರ ಸ್ಯಾಲ್ರಿ ಒಂದು ತಾರೀಕು ಒಂದರ್ನಿಂತ ಐದು ತಾರೀಕು ನೋಡು ಅವ್ರ ಸ್ಯಾಲ್ರಿ ಬರ್ತದೆ.
हाँ, तीन उंगली फेंके ऐसे।
ಅವಾಗೆ ಪ್ಲ್ಯಾನ್ ಮಾಡ್ಬೇಕ್ರಿ, ಎಷ್ಟು ಸ್ಯಾಲ್ರಿ ಬರ್ತದೆ, ಎಷ್ಟು ಕಟ್ ಆಗ್ತದೆ, ಏನು ಏನು ಸುದ್ದಿ ಅಂತ. ಯಾಕಂದ್ರೆ ಸಂತೋಷ ಆರಾಮ್ ಬೇರೆ ಇದ್ದಿದ್ದಿಲ್ಲಲ್ರಿ. ಹಂಗನ್ ಕೇಸಿಂದ ಸಂತೋಷ್ ಅವರು ಆಫೀಸ್ ಬೇರೆ ಹೋಗಿದ್ದಿಲ್ಲ. ಈಗ ಅವ್ನ ಸ್ಯಾಲ್ರಿ ಎಷ್ಟು ಒಂದು ನಾಲ್ಕೈದು ದಿನದ ಕಟ್ ಆಗಂಗದ ನಂಬಿಕಾ ಅಂತಲ್ಲತ್ತಿದವನು. ಸೊ ನಾವು ನೋಡ್ರಿ ಒಂದು ದೊಡ್ಡ ನಾವೇನು ಸೌಕರ್ಯ, ನಾವೊಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು. ಡೆಲ್ಲಿ ಅಂತ ಸಿಟಿದಾಗ ಎಲ್ಲ ಖರೀದಿ ಮಾಡ್ಕೊಂಡೇ ತಿನ್ಬೇಕು, ಮಕ್ಕಳು ನೋಡ್ಬೇಕು, ಮನೆ ನೋಡ್ಬೇಕು, ಸಂಸಾರ ನೋಡ್ಬೇಕು, ಎ ಟು ಜಡ್ ಅಂತಾರಲ್ರಿ, ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು. ನಂದು ಯೂಟ್ಯೂಬ್ ಹೆಂಗದ ಅಂದ್ರೆ ಎರಡು ತಿಂಗಳಿಗೂ ಮೂರು ತಿಂಗಳಿಗೂ ಹಂಗೆ ಪೇಮೆಂಟ್ ಬರ್ತಾರೆ, ಡೈಲಿ ಡೈಲಿ ಏನು ಬರಂಗಿಲ್ಲ ನಂದು ಯೂಟ್ಯೂಬ್ದಾಗ. ಮತ್ತು ನೀವೆಲ್ಲರೂ ಕೇಳ್ತೀರಿ ಚಿಕ್ಕು ಮಿಕ್ಕು ಅನ್ನೋದು ರೊಕ್ಕದ ವಿಡಿಯೋ ಹಾಕಿನಲ್ರಿ, ಅದು ನೀವೆಲ್ಲತ್ರಿ ಮಂದಿ ನೋಡಿದ್ರೆ ನೆದರ್ ಮಾಡ್ದಂತ ಅದು ಈಗಿನ ವಿಡಿಯೋ ಅಲ್ರಿ. ಅದು ಅದು ಯಾವಾಗಿಂದ ಅದ, ಚಿಕ್ಕು ಮಿಕ್ಕು ಅಡ್ಮಿಷನ್ ಮಾಡಿಸ್ಲತ್ತಿದ್ವಿ ರೀ. ಅವಾಗ ಐವತ್ತು ಸಾವಿರ ರೂಪಾಯಿ ಅಡ್ಮಿಷನ್ ಮಾಡಕ್ಕೆ ಹೋಗೋ ಟೈಮ್ನಾಗ ತೊಗೊಂಡಿರೋ. ಫಸ್ಟ್ ಒಂದು ಐವತ್ತು ಕಟ್ದೆ, ಆಮ್ಯಾಗ ಇನ್ನೊಂದು ಐವತ್ತು ಕಟ್ಟೋದಿತ್ತು ಚಿಕ್ಕೊಂದು, ಒಂದು ದೀಡ್ ಲಕ್ಷ ಸಮಥಿಂಗ್ ಬಂದಿತ್ತು ಎಲ್ಲ ಸೇರ್ಸ್ಕೇಸಿನ. ತೋ ಅವು ರೊಕ್ಕ ಅವಾಗಿಂದ ಅವ ನೋಡ್ರಿ, ಈಗಿಂದ ಅಲ್ರಿ ಅವು. ಬಟ್ ಎಲ್ಲರೂ ನೀವು ಇಷ್ಟೊಂದು ಪ್ರೀತಿಲೇ ನನ್ನ ಕಮೆಂಟ್ ಹಾಕಿದ್ರೆ ಅದಕ್ಕೋಸ್ಕರ thank you so much.
ನೋಡ್ರಿ ಊಟ ನಡೆದ ಮತ್ತೆ.
ಎಲ್ಲರೂ ಸ್ವಲ್ಪ ಸ್ವಲ್ಪ ಊಟ ಹಾಕೊಂಡು ಉಪವಾಸ ಮಕ್ಕೋ ಬರ್ತಾ ಅವನು ಉಳ್ಳತ್ತಂದ್ರೆ ಎಲ್ಲರೂ ನಾವು ಊಟ ಮಾಡ್ಬೇಕಲ್ರಿ. ಹಂಗಂತ ಈಗ ನಾವು ಎಲ್ಲರೂ ಊಟ ಹಾಕೊಂಡಿರಿ. ಮಧ್ಯಾಹ್ನ ಎಲ್ಲರೂ ಕಲ್ತ್ ಕೇಸಿಂದ್ರ ಜ ಮಟನ ರೈಸ್ ಎಲ್ಲ ತಿಂದಿದ್ವಿ. ಮತ್ತೆ ಈಗ ಮತ್ತೆ ಅದೇ ಇದೆ ನೋಡ್ರಿ, ಚೋಲೆ ಭಟೂರನು ತಿಂದು ಬಂದ್ವಿ. ಸುಮ್ಮನೆ ಜರ ಜರ ಅನ್ನ ಊಟ ಮಾಡತ್ತೀರಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಲ್ಲ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumbaಕ್ಕೆ ತೋರಿಸಿ ಅಂತ ತಿಳ್ಕೊತಿ ಬ್ಲಾಗಿಗೆ ನಾ ಏನು ಮಾಡತ್ತೀರಿ. ಸೊ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬರಮಿ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ.
ಹ್ಞೂ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.